ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಮಣಿಪುರ ಸಿದ್ಧಲಿಂಗ ಅಪ್ಪಗಳ ಪಾದಗಳಿಗೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ಇಲ್ಲಿ ಈ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಎಲ್ಲ ಪೂಜ್ಯರೇ ಹಾಗೂ ಮುದ್ದು ವಿದ್ಯಾರ್ಥಿಗಳು ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಭಾಳ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಇದು. ಅಪ್ಪಗಳು ಮೊದಲಿಂದ ಅಂತ ಇದ್ರು, ಎಲ್ಲರದ್ದು ಒಂದು ಆಸೆ ಐತಿ ಏನಪ್ಪ ಅಂತಂದ್ರೆ ಮಕ್ಕಳಿಗೆ ಒಂದು ಸಂಸ್ಕಾರ ಶಿಬಿರ ಮಾಡಬೇಕು ಮಾಡ್ಬೇಕು ಅಂಥೇಳಿ. ಇವತ್ತು ನೋಡಿ ಭಾಳ ಖುಷಿ ಆಗ್ಲಾಗ್ತದೆ, ಇಷ್ಟು ಜನ ಕೂಡ್ತಾರಪ್ಪ ಅಂತಂದ್ರೆ. ಹಿಂದಿನ ತನಕ ಕೇಳ್ತೈತಿ ನಾ ಮಾತಾಡಿದ್ರೆ, ಎಲ್ಲ ಮೈಕ್ ರೆಡಿ ಮಾಡತ್ತಾರ, ಹೇಳ್ತೇನೆ ಅದಷ್ಟು. ಇವತ್ತು ಅಪ್ಪಗಳು ಒಂದು ವಿಷಯ ಹೇಳಂತ ಹೇಳಿದ್ರೆ ಏನು, ವಚನದಲ್ಲಿ ವೈಜ್ಞಾನಿಕತೆ. ವೈಜ್ಞಾನಿಕತೆಯಪ್ಪ ಅಂದ್ರೆ ಏನಂತಂದ್ರೆ, ನಮಗೆ ಎಲ್ಲರಿಗೂ ಎಲ್ಲರೂ ಈಗ ಹೊಂಟೀವಿ, ನಾವೇನು ಶಾಲೆಗೆ ಕಾಲೇಜಿಗೆ ವಿದ್ಯಾ ಕಲೀಲಕ್ಕೆ ಹೊಂಟೀವಿ. ಎಲ್ಲರಿಗೆ ಭಾಳ ಪ್ರೀತಿಯ ವಿಷಯಪ್ಪ ಅಂತಂದ್ರೆ ವಿಜ್ಞಾನ ಭಾಳ ಪ್ರೀತಿಯ ವಿಷಯ ಆಗ್ತೈತಿ. ಯಾಕೆ ಆಗ್ತೈತಪ್ಪ ಅಂದ್ರೆ ವಿಜ್ಞಾನ ಪ್ರಯೋಗ ಮಾಡಿ ತೋರಿಸ್ತಾರೆ ಸ್ಕೂಲ್ ಒಳಗೆ. ಅಂದ್ರೆ ನಿಮ್ಮ ಮುಂದೆ ಎವಿಡೆನ್ಸ್ ಬೇಸ್ಡ್ ಇರ್ತೈತಿ ಅದು. ಅಂದ್ರೆ ನೋಡಿದ ಕೂಡ್ಲೇನೆ ಇದು ಹಿಂಗಂದ್ರೆ ಇಲ್ಲಿ ಸುಮ್ಮ ಹೇಳಂಗಿಲ್ಲ ಅದು ವಿಜ್ಞಾನಪ್ಪ ಅಂತಂದ್ರೆ ನಿಮಗೆ ಪ್ರಯೋಗ ಮಾಡಿ ತೋರಿಸ್ತಾರೆ, ಹಿಂಗೆ ಇದ್ದಿದ್ದು ಹಿಂಗೈತಿ ನೋಡ್ರಿ ಅಂತೇಳಿ ನಿಮ್ಮ ಮನಸ್ಸು ನಂಬಿಕೆ ಬರ್ತೈತೆ ಅದು. ಓ ಇದು ಹಿಂಗೆ ಐತಲ್ಲ ಹಿಂಗೆ ಐತಲ್ಲ ಅಂತೇಳಿ ಗೊತ್ತಾಗ್ತದೆ ವಿಜ್ಞಾನಪ್ಪ ಅಂತಂದ್ರೆ. ಸೊ ಅಂಥ ವಿಜ್ಞಾನ ವಚನಗಳಲ್ಲಿ ಏನೈತಿ ಅಂಥೇಳಿ ಇವತ್ತಿನ ವಿಶೇಷ. ತಮಗೆಲ್ಲ ಗೊತ್ತೈತಿ, ನಾವೆಲ್ಲರೂ ಭಾರತ ದೇಶದೊಳಗೆ ಹುಟ್ಟೀವಿ. ಭಾರತ ದೇಶದ ಒಂದು ಪರಂಪರೆ ಐತಿ. ಏನೈತಪ್ಪ ಅಂತಂದ್ರೆ ಜ್ಞಾನ ಪರಂಪರೆ, ಒಂದು ಆಧ್ಯಾತ್ಮಿಕ ಪರಂಪರೆ ಐತಿ. ಅದ್ರೊಳಗೆ ವಿಶೇಷವಾಗಿ ನಾವು ಕರ್ನಾಟಕದೊಳಗೆ ಹುಟ್ಟೀವಿ. ಕರ್ನಾಟಕದೊಳಗೆ ಒಂದು ಪರಂಪರೆ ಐತಿ. ಉತ್ತರ ಇದು ಉತ್ತರ ಕರ್ನಾಟಕದೊಳಗೆ ಏನಪ್ಪ ಅಂತಂದ್ರೆ ವಚನ ಪರಂಪರೆ, ಶರಣರದ ಒಂದು ಪರಂಪರೆ ಐತಿ. ಶರಣರು ತಮಗೆಲ್ಲ ಗೊತ್ತಿರುವಂಗೆ ಹನ್ನೆರಡನೇ ಶತಮಾನದೊಳಗೆ ಇದ್ರು. ಎಷ್ಟು ಜನ ಶರಣರಿದ್ರಿ ಯಾರಿಗೆ ಗೊತ್ತೈತಿ? ನಿಮ್ಗೆ ಏನಾರ ಕ್ವಶನ್ ಇದ್ರೆ ಕೇಳ್ಬೋದು ನಡು, ಇದು ಭಾಷಣ ಥರ ಮಾಡಂಗಿಲ್ಲ ನಾನು, ಹೇಳ್ಕೊಂತ ಮಾಡ್ತೀನಿ. ಏಳ್ನೂರ ಎಪ್ಪತ್ತು ಜನ ಅಮರಗಣಗಳಂತೇಳಿದ್ರು. ಏಳ್ನೂರ ಎಪ್ಪತ್ತು ಜನರು ಇದ್ರು ನೋಡ್ರಿ. ಇಷ್ಟು ಜನ ನಾವೆಲ್ಲರೂ ಕೂಡೋರು ನೂರು ಜನ ಆಗಂಗಿಲ್ಲ ಇಷ್ಟು. ಅದ್ರೊಳಗೆ ಮತ್ತೆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನರು ಅಲ್ಲಿ ಬಂದಿದ್ರು ಕಲ್ಯಾಣಕ್ಕೆ, ಬಸವ ಕಲ್ಯಾಣಕ್ಕೆ. ಯಾಕೆ ಬಂದಿದ್ರು? ಈ ಸದ್ ನೀವೆಲ್ಲ ಬಂದಿರಿ, ಎದಕ್ಕೆ ಬಂದಿರಿ ಇಲ್ಲಿ? ಮನ್ಯಾಗ ಕಳ್ಸ್ಯಾರತ್ ಬಂದಿರಿ. ಅವರೆಲ್ಲ ಅವ್ರ ಸ್ವಂತ ಬುದ್ಧಿಲಿಂದ ಬಂದಿದ್ರು. ಏಳ್ನೂರ ಎಪ್ಪತ್ತು ಜನ. ಅವ್ರೇನು ಸಣ್ಣವ್ರಿದ್ರೇನು ಎಲ್ಲರೂ ಭಾರಿ ಭಾರಿ ಮೇಧಾವಿಗಳಿದ್ರು. ಎಂಥವ್ರಿದ್ರಪ್ಪ ಅಂದ್ರೆ ಕೆಲವೊಂದಿಷ್ಟು ರಾಜರುಗಳಿದ್ರು ಅದ್ರೊಳಗೆ. ಅವಾಗಿನ ಕಾಲಕ್ಕೆ ಹೇಳ್ತಾರೆ ಐವತ್ನಾಲ್ಕು ದೇಶಗಳಿಂದ ಶರಣರು ಬಸವ ಕಲ್ಯಾಣಕ್ಕೆ ಬಂದ್ರ ಅಂತೇಳಿ. ಅವಾಗಿನ ದೇಶಗಳು ಬೇರೆ, ಈಗಿನ ದೇಶಗಳು ಬೇರೆ. ಅವಾಗಿನ ದೇಶಗಳು ಹೆಂಗಪ್ಪ ಅಂದ್ರೆ ಈಗ ಗುಜರಾತ್ ಒಂದು ದೇಶ ಇತ್ತು, ಆಂಧ್ರ ಒಂದು ದೇಶ ಇತ್ತು, ಕಾಂಬೋಡಿಯಾ ಒಂದಿತ್ತು, ಅಫ್ಘಾನಿಸ್ತಾನ್ ಇತ್ತು, ಕಾಶ್ಮೀರ ಇತ್ತು. ಅಲ್ಲಿಂದ ಎಲ್ಲರೂ ಶರಣರು ಬರ್ತಾರೆ. ಯಾಕೆ ಬರ್ತಾರ? ನೀವು ಯಾಕೆ ಬಂದಿರಿ ಇಲ್ಲಿಗೆ? ಇಲ್ಲಿ ಏನೋ ಒಂದು ಸಿಗ್ತೈತಿ, ಜ್ಞಾನ ಐತಿ ಅಂತ ಹೇಳಿ ಬಂದರು. ಭಾಳಷ್ಟು ಜನರು ಏನು ಅವ್ರು ಸಾದಾ ಮಂದಿ ಇರಲಿಲ್ಲ, ಅವರೆಲ್ಲರೂ ರಾಜರು ಇದ್ರು, ಭಾಳ ಭಾಳ ಮೇಧಾವಿಗಳಿದ್ರು. ಅವರೆಲ್ಲರೂ ಯಾಕೆ ಬಂದ್ರಪ್ಪ ಅಂತಂದ್ರೆ ಇಲ್ಲಿ ವೈಜ್ಞಾನಿಕವಾಗಿ ಬಸವಣ್ಣನವರು ಲಿಂಗದ ಕೊಡ್ತಾ ಇದ್ರು. ಅವ್ರಿಗೆ ಇಷ್ಟಲಿಂಗವನ್ನು ಕೊಡ್ತಾ ಇದ್ರು. ಇಷ್ಟಲಿಂಗದ ಪರಿಕಲ್ಪನೆ, ಇಷ್ಟಲಿಂಗ ಪೂಜೆ ಹೆಂಗೆ ಮಾಡಬೇಕು, ಆಧ್ಯಾತ್ಮಿಕ ತುತ್ತು ತುದಿಗೆ ಹೆಂಗೆ ಹೋಗ್ಬೇಕು ಅಂದ್ರೆ ಜನರು ನಿಮ್ಮ ಜೀವನವನ್ನು ಹೆಂಗೆ ಹಸನ್ ಮಾಡ್ಕೋಬೇಕಂತೇಳಿ ಹೇಳ್ತಿದ್ರು ಅಂತೇಳಿ ಅಷ್ಟು ಜನರು ಬರ್ತಿದ್ರು ಅಲ್ಲಿ.
ಇದು ಸ್ವಲ್ಪ ವಿಷಯ ಕಠಿಣ ಆಗ್ಬೋದು, ನಿಮ್ಗೆ ತಿಳಿತೈತೋ ಇಲ್ಲ ನಮ್ಗೆ ಗೊತ್ತಿಲ್ಲ. ಬಟ್ ಇವತ್ತು ತಿಳಿಲಿಲ್ಲ ಅಂದ್ರೂ ನಿಮ್ಮ ಜೀವನದೊಳಗೆ ಒಂದಿಲ್ಲ ಒಂದು ದಿವಸ ಇದು ತಿಳಿದು ನಿಮಗಿದು ಹೇಳಲೇಬೇಕಾಗ್ಯದ. ಇದೇ ವಯಸ್ಸದೊಳಗೆ ಹೇಳೋದು ಭಾಳ ಸೂಕ್ತ. ಭಾಳಷ್ಟು ಎಲ್ಲರೂ ಪ್ರೈಮರಿ ಸ್ಕೂಲ್ದವ್ರು, ಹೈಸ್ಕೂಲ್ದವ್ರು ಇದ್ರಿ ಅಂತ ಅನಿಸ್ತದೆ. ಕಾಲೇಜ್ದವ್ರು ಯಾರು ಇದ್ರೇನ್ರಿ ಇದ್ರೊಳಗೆ? P U C first year second ಇಯರ್ದವ್ರು ಅದು ಒಬ್ಬರು ಇಬ್ಬರು ಅದಾರ ಕಾಣಿಸ್ತದೆ. ನನಗೆ ಎಷ್ಟು ನಿಮಗೆ ತಿಳಿಯೋಂಗೆ ಹೇಳ್ತೀನಿ ನಾನು. ವೈಜ್ಞಾನಿಕತೆ ವಚನಗಳಲ್ಲಿ ಬರೇ ನಾವು ಒಂದು ನಾಲ್ಕೈದು ಆರು ಎಂಟು ವಚನಗಳ ಬೈಪಟ್ ಮಾಡಿರ್ತೀವಿ. ಅದ್ರೊಳಗೆ ತಂದೆ ನೀನು ತಾಯಿ ನೀನು ಬರ್ತದೆ, ಕಳಬೇಡ ಕೊಳಬೇಡ ಬರ್ತೈತಿ. ಕೆಲವೊಂದಿಷ್ಟು ವಚನಗಳು ಹೇಳ್ತೀವಿ. ಅವು ಏನಂದ್ರೆ ಭಕ್ತಿ ಬರಲಿ ಅಂತ ಹೇಳಿ ಮಕ್ಕಳಿಗೆ ಕಲಿಸ್ತಾರೆ ಮೊದ್ಲು. ಸೊ ಇನ್ನೂ ಭಾಳ ವಚನಗಳದಾವ. ಎಷ್ಟು ವಚನ ಬರೆದಿಟ್ಟಾರೆ ಗೊತ್ತೈತೇನು ಯಾರಿಗಾರ? ಒಂದು ನೂರ ಅರವತ್ತು ಕೋಟಿ ವಚನಗಳು ಬರ್ದಾರ. ಈ ಮಠದೊಳಗೆ ತುಂಬ ಇಟ್ಟರೆ ತುಂಬಿ ಬಿಡ್ತೈತೆ, ಅಷ್ಟು ವಚನಗಳು ಬರ್ದಾರ, ಎರಡು ಎಂಬತ್ತು ಕೋಟಿ ಅಂತ. ಅದ್ರೊಳಗೆ ಎಷ್ಟು ಸಿಕ್ಕವು ನಮ್ಗೆ? ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಸಿಕ್ಕವು. ಅದ್ರೊಳಗೆ ಭಾಳ ಜ್ಞಾನ ಐತಿ. ಸೊ ಅದನ್ನೇ ಓದೋದು ಅಗವಲ್ಲಾಗೈತಿ ನಮ್ಗೆ. ವಚನ ವಿಜ್ಞಾನ ಅಂತ ಏನಪ್ಪ ಅಂತಂದ್ರೆ ವೈಜ್ಞಾನಿಕವಾಗಿ ಬಸವಣ್ಣವರು ಬಹಳಷ್ಟು ವಿಚಾರಗಳನ್ನು ಶರಣರು ಬಸವಣ್ಣ ಹೇಳಿದ್ರು. ಈಗ ಒಂದು ನಾನು ನಿಮ್ಗೆ ಸುಮ್ಮ ಪುಸ್ತಕ ತೊಗೊಂಬಂದಿನಿ, ಇಲ್ಲಿ ನಿಮ್ಮ ಕೈಯಾಗ ಕೊಡ್ತೀನಿ. ಆಮೇಲೆ ವಚನ ವಿಜ್ಞಾನ ಪುಸ್ತಕದ ಹೆಸರೇ ವಚನ ವಿಜ್ಞಾನ. ಈ ವಿಜ್ಞಾನದೊಳಗೆ ಏನೇನು ವಚನ ವಿಜ್ಞಾನಗಳನ್ನು ಹೇಳಿದ್ರು ಅವ್ರು, ಯಾವ ವಿಜ್ಞಾನಗಳನ್ನು ವಚನಗಳನ್ನು ಓದಿದಾಗ ಗೊತ್ತಾಕೋ ಅಂತ ಹೋಗ್ತದೆ. ಇದು ವಿಜ್ಞಾನ ಏನು ಹೇಳಿದ್ರಪ್ಪ ಅಂತಂದ್ರೆ ಸೃಷ್ಟಿಯ ರಚನೆ ಹೆಂಗಾಯ್ತು, ಬಿಗ್ ಬ್ಯಾಂಗ್ ಥಿಯರಿ ಹೆಂಗಾಯ್ತು ನಾವು ವಿಜ್ಞಾನದೊಳಗೆ ಕೇಳ್ತೀವಿ. ಅದ್ರ ಬಗ್ಗೆ ವಚನಗಳು ಅಲ್ಲಂ ಪ್ರಭುಗಳ ವಚನದೊಳಗೆ ಹೇಳಿದ್ರು. ಮತ್ತು ಮಗುವಿನ ಬೆಳವಣಿಗೆ ಹೆಂಗಾಗ್ತೈತಿ, ಭ್ರೂಣದ ಬೆಳವಣಿಗೆ ಹೆಂಗಾಗ್ತೈತಿ, ಮತ್ತು ರೋಗ ರುಜಿನಗಳು ಹೆಂಗೆ ಬರ್ತಾವ, ಖಗೋಳ ವಿಜ್ಞಾನದ ಬಗ್ಗೆ ಹೇಳಿದ್ರು, ಜೀವಶಾಸ್ತ್ರದ ಬಗ್ಗೆ ಹೇಳಿದ್ರು, ಜೀವ ಉತ್ಪತ್ತಿ ಬಗ್ಗೆ ಹೇಳಿದ್ರು. ಮತ್ತು ಅದ್ರೊಳಗೆ ಇಷ್ಟಲಿಂಗ ಯೋಗ ಅಂತೇಳಿ ಹೇಳಿದ್ರು ಅವರು. ಒಂದು ವಿಜ್ಞಾನ ಬರ್ತೈತಿ ಇಷ್ಟಲಿಂಗ ಯೋಗ, ಬಹಳಷ್ಟು ವಿಜ್ಞಾನ ಇದ್ರೊಳಗೆ ಒಂದು ಒಂದು ಎರಡ್ನೂರು ಮೂರ್ನೂರು ವೈಜ್ಞಾನಿಕ ವಿಚ ವಚನಗಳನ್ನು ವಿಶ್ಲೇಷಣೆ ಮಾಡ್ಯಾರ ಅವ್ರು ಒಬ್ರು. ಇದ್ರೊಳಗೆ ವೈಜ್ಞಾನಿಕ ವಿಶ್ಲೇಷಣೆ ಮಾಡ ಅಂದ್ರೆ ವಿಶ್ಲೇಷಣೆ ಮಾಡ್ಯಾರ ಏನು ವೈಜ್ಞಾನಿಕ ಕಾರಣದ ವಚನಗಳ ಹಿಂದಂತೇಳಿ. ಹಂಗೆ ನಾವು ವಚನಗಳನ್ನು ಓದ್ಕೋಂತ ಹೋಗ್ಬೇಕು. ಓದ್ಕೊಂತ ಹೋದಾಗ ಒಂದೊಂದು ಒಂದೊಂದೊಂದು ಗೊತ್ತಾಗ್ತೈತಿ. ನಮ್ಮ ನೀವೆಲ್ಲರೂ ಈಗ ಏನೋ ಇಷ್ಟಲಿಂಗ ಪೂಜೆಯನ್ನು ಮಾಡಿದೆವು ನಾವೆಲ್ಲರೂ. ಇಷ್ಟಲಿಂಗ ಪೂಜೆಯನ್ನು ಹೇಳ್ತಾ ಇದ್ರು ಅವ್ರು ಮಾಂತೇಶಣ್ಣವರು. ಯಾಕೆ ಮಾಡಬೇಕು, ಯಾವಾಗ ಮಾಡಬೇಕು, ಯಾರು ಮಾಡಬೇಕು, ಇಷ್ಟಲಿಂಗ ಪೂಜೆಯನ್ನು ಯಾಕೆ ಮಾಡಬೇಕು, ಇಷ್ಟಲಿಂಗ ಅಂದ್ರೆ ಏನು ಎಲ್ಲರೂ ನೋಡಿದ್ರಿ ಈಗ ಇಷ್ಟಲಿಂಗ ಅಂತೇಳಿ. ಇಷ್ಟಲಿಂಗಧಾರಿಗಳ ಆಗಿ ಇಷ್ಟು ಜನ ಇವತ್ತೆಲ್ಲರೂ ಇಷ್ಟಲಿಂಗ ಪೂಜೆಯನ್ನು ಮಾಡಿದೆವು. ಇಷ್ಟಲಿಂಗ ನೋಡ್ರಿ ಹಿಂಗಿರ್ತೈತಿ ನೋಡಿರಿ, ಭಾಳ ಜನ ನೋಡಿರಿ. ಇದು ಇಷ್ಟಲಿಂಗ ಇರ್ತೈತಿ, ಈ ಥರ ಇಷ್ಟಲಿಂಗ ಇರ್ತೈತಿ ಇದು. ಇದನ್ನ ಏನು ಕೊಟ್ರಪ್ಪ ಅಂದ್ರೆ ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣನವರು ಒಂದು ಕಲ್ಪನೆ ಮಾಡಿ ಪರಿಕಲ್ಪನೆ ಮಾಡಿ ಭಕ್ತರಿಗೆ ಕೊಟ್ಟರೆ ಇದನ್ನು. ನೀವು ಮತ್ತೊಬ್ಬರ ದಳ್ಳಾಳಿ ಅವಶ್ಯಕತೆ ಇಲ್ಲ, ನಿಮ್ಮ ದೇವರು ನಿಮ್ಮ ಕಡೆನೇ ಇರ್ತಾನೆ, ನೀವು ಪೂಜೆಯನ್ನು ಮಾಡ್ರಿ ಅಂತೇಳಿ. ಇದರ ವೈಜ್ಞಾನಿಕತೆ ಏನು, ಇದನ್ನು ಯಾಕೆ ಪೂಜೆ ಮಾಡ್ಬೇಕಂತೇಳಿ ಅಪ್ಪುಗಳು ನಾವು ಒಂದ್ಸರಿ ಹೇಳಿದ್ದೇವೆ. ಇದ್ರ ಬಗ್ಗೆ ವಿಶೇಷ ಇಲ್ಲಿ ಚರ್ಚೆ ಆಗಿತ್ತು. ಇನ್ನೊಮ್ಮೆ ಮಕ್ಕಳಿಗೆ ಇದನ್ನೇ ಹೇಳ್ರಿ ನೀವು ಅಂತ ಹೇಳಿದ್ರ ಮ್ಯಾಲೆ ನಾನು ಇದ್ರ ಬಗ್ಗೆ ಹೇಳ್ತೀನಿ ಇವತ್ತು.
ಈ ಇಷ್ಟಲಿಂಗ ಏನಪ್ಪಾ ಅಂತಂದ್ರೆ ಈ ಜಗತ್ತು ಏನೈತಿಲ್ಲ, ದೊಡ್ಡ ಜಗತ್ತು ಕಾಣಿಸ್ತೈತಿ ನಮಗೆ, ಸೂರ್ಯ ಚಂದ್ರ ನಕ್ಷತ್ರಗಳು ಇದೆಲ್ಲದರ ಪರಿಕಲ್ಪನೆ. ಈ ದೊಡ್ಡದೇನು ಕಾಣಿಸ್ತೈತಲ್ಲ ಇದು ಲಿಂಗದ ಆಕಾರದೊಳಗೈತಿ. ಅದನ್ನ ಈ ಸಣ್ಣ ಲಿಂಗದೊಳಗೆ ಕೊಟ್ಟರು ಅವರು. ಈಗ ನೀವು ಒಂದು ಏನಾದರೂ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಇಂಜಿನಿಯರ್ ಏನು ಮಾಡ್ತಾರೆ, ಮೊದಲೊಂದು ಸಣ್ಣ ಪ್ಲ್ಯಾನ್ ಮಾಡಿರ್ತಾರೆ. ದೊಡ್ಡ ಬಿಲ್ಡಿಂಗ್ ಇರ್ತೈತಿ, ವಿಧಾನಸೌಧದೊಳಗೆ ಹೋಗಿ ನೋಡಿದ್ರೆ ವಿಧಾನಸೌಧ ದೊಡ್ಡದದ, ಬಟ್ ಅದ್ರದ್ದೊಂದು ಸಣ್ಣದ ಮಾಡೆಲ್ ಮಾಡಿರ್ತಾರೆ ಒಳಗೆ, ಅದು ಕೈಯಾಗ ಹಿಡ್ಕೋಬೋದು. ಹಂಗೆ ಈ ದೊಡ್ಡ ಜಗತ್ತು ಏನೈತಲ್ಲ, ಈ ಜಗತ್ತಿಂದ ಸಣ್ಣದು ಮಾಡಿ ಕೈಯಾಗ ಕೊಟ್ರು, ಇದು ಇಷ್ಟ ಲಿಂಗ ಅಂತ ಹೇಳಿದ್ರು ಅವರು. ಇದು ಏನು ಪ್ರತಿನಿಧಿಸ್ತೈತಪ್ಪ ಅಂತಂದ್ರೆ ದೊಡ್ಡ ಜಗತ್ತೇ ನಮ್ಮ ಕೈಯಾಗ ಕೊಟ್ರು. ಅಂದ್ರೆ ಇದ್ರೊಳಗೆ ಎಷ್ಟು ಮಂದಿ ದೇವ್ರು ಅದಾರ ಅಂತ ಕೇಳಿದ್ರೆ, ಈ ಜಗತ್ತೊಳಗೆ ಎಷ್ಟು ಮಂದಿ ದೇವ್ರು ಅದಾರ, ಎಲ್ಲ ದೇವ್ರು ಅದಾರ ಇದ್ರೊಳಗೆ. ಎಷ್ಟು ದೇವ್ರು ಅದಾರಲ್ಲ, ಎಲ್ಲ ದೇವ್ರ ಗುಡಿಗಳು ಅದಾವ, ಏನದಾವ, ಎಲ್ಲ ವಸ್ತು ಇದ್ರೊಳಗೆ ಅದಾವ. ಇದೊಂದು ಪೂಜೆ ಮಾಡಿದ್ರೆ ಸಾಕು, ನಿರಾಕಾರ ವಸ್ತು. ಅದನ್ನು ಇದೊಂದು ಈ ಥರ ಲಿಂಗವನ್ನು ಕೊಟ್ಟರೆ ಇದೊಂದು ಪೂಜೆ ಮಾಡ್ರಿ ಸಾಕು, ನೀವು ಎಲ್ಲ ದೇವ್ರಿಗೆ ಪೂಜೆ ಮಾಡ್ದಂಗೆ ಆಗ್ತೈತಿ ಅಂತ ಹೇಳಿದ್ರು. ಇದನ್ನ ಎದರ್ಲಿಂದ ಮಾಡ್ಯಾರ? ಎಷ್ಟನೇತಿ ಅದಿರಿ ನೀವೆಲ್ಲರೂ? ಏಳು ಎಂಟನೇತಿ. ಕಾರ್ಬನ್ ಅಂದ್ರೆ ಗೊತ್ತಿರ್ತೈತಲ್ಲ ನಿಮ್ಗೆ, ಏನಾದ್ರೂ ಸುಟ್ಟು ಕೂಡ್ಲಿ, ಕಟ್ಟಿಗೆ ಅದು ಸುಟ್ಟು ಕೂಡ್ಲಿ ಏನು ಬರ್ತೈತಿ, ಕಾಡಿಗೆ ಥರ ಬರ್ತೈತ್ಲ ಅದ್ರ, ಹಾಂ ಕಾಡಿಗೆ ಬರ್ತೈತ್ಲಪ್ಪಿ, ಅದು ಕಾಡಿಗೆಲಿಂದ ಮಾಡಿರ್ತಾರೆ. ಒಳಗೆ ಕಾಂತಶಿಲೆ ಅಂತ ಹಾಕಿರ್ತಾರೆ, ಇದ್ರೊಳಗೆ ಪಾದರಸ ಅಂತ ಹಾಕಿರ್ತಾರೆ, ಕೆಲವೊಂದಿಷ್ಟು ಕೆಮಿಕಲ್ ಹಾಕಿ ಇದನ್ನ ಲಿಂಗ ತಯಾರು ಮಾಡಿರ್ತಾರೆ. ಲಿಂಗ ತಯಾರು ಮಾಡೋದ್ರೊಳಗೆ ಏನು ಮಾಡ್ತಾರೆ, ಇದನ್ನ ನಮ್ಮ ಕಡೆ ಇಷ್ಟ ಲಿಂಗ ಯೋಗ ಕೊಡ್ತಾರೆ. ಇದ್ರದ್ದು ನಾವು ವೈಜ್ಞಾನಿಕತೆ ನೋಡಿದಾಗ ಏನಾಗ್ತೈತಿ, ನಮ್ದೇನು ಈ ಜಗತ್ತು ಏನೈತಲ್ಲ, ಜಗತ್ತು ಸೂರ್ಯನಿಂದ ನಮ್ಗೆ ಬೆಳಕು ಬರ್ತೈತಿ. ಸೊ ಅದೇ ಥರ ಏನು ಮಾಡ್ತೈತಿ, ಕಾಸ್ಮಿಕ್ ರೇಸ್ ಅಂತ ಹೇಳಿದಾರೆ ಭಾಳ ಮಂದಿ, ಯಾರಿಗೆ ಗೊತ್ತಿರ್ಬೋದು, ಒಂದಿಷ್ಟು ಗೊತ್ತಿಲ್ಲಪ್ಪ ಅಂತಂದ್ರೆ ನೀವು ಮೊಬೈಲ್ ಒಳಗೆ ಸರ್ಚ್ ಮಾಡ್ರಿ ಹೋದ್ಮೇಲೆ ಕಾಸ್ಮಿಕ್ ರೇಸ್ ಅಂತ ಹೇಳಿ ಬಾಹ್ಯಾಕಾಶದಿಂದ ಬರ್ತಾವ. ಅಂದ್ರೆ ಸೂರ್ಯನ ಬಿಟ್ಟು ಬೇರೆ ಆಕಾಶಕಾಯಗಳು ಏನು ಚಂದ್ರ ಇದು ನಕ್ಷತ್ರಗಳು ಏನದಾವಲ್ಲ, ಅಲ್ಲಿಂದ ಏನು ಬರ್ತಾವ ಕಾಸ್ಮಿಕ್ ರೇಸ್ ಅನ್ರಿ ಒಂದ್ಸರಿ ಏನು ಬರ್ತಾವ ಕಾಸ್ಮಿಕ್ ರೇಸ್. ಅದಕ್ಕೆ ಏನಂತಾರ, ಶಕ್ತಿಯ ಕಣಗಳಂತ ಹೇಳ್ತಾರೆ. ಅವು ಕಣ್ಣಿಗೆ ಕಾಣಿಸ್ತಾವೇನು? ಕಾಣಿಸಂಗಿಲ್ಲ. ಅವು ಶಕ್ತಿ ಕಣಗಳು ಬರ್ತಿರ್ತಾವ. ಯಾವಾಗ ಬರ್ತಾವಪ್ಪ ಅಂದ್ರೆ ಇಪ್ಪತ್ನಾಲ್ಕು ತಾಸು ಬಾಹ್ಯಾಕಾಶದಿಂದ ಬೀಳ್ತಿರ್ತಾವ ಶಕ್ತಿ ಕಣಗಳು. ಅವು ಬಿದ್ದು ರಾತ್ರಿ ಜಾಸ್ತಿ ಬೀಳ್ತಿರ್ತಾವ, ರಾತ್ರಿ ಹನ್ನೆರಡರಿಂದ ಮುಂಜಾನೆ ಆರರ ತನಕ ಭಾಳ ಬೀಳ್ತಿರ್ತಾವ. ಆ ಬೀಳುವುದನ್ನು ಏನು ಮಾಡ್ತಾವಪ್ಪ ಅಂತಂದ್ರೆ ಈ ಲಿಂಗ ಇಷ್ಟಲಿಂಗ ಏನು ಮಾಡ್ತೈತಿ, ಅದನ್ನು ಆಕರ್ಷಣೆ ಮಾಡ್ತೈತಿ. ಅದು ಒಳ್ಳೆಯ ಫೋರ್ಸನ್ನು, ಪಾಸಿಟಿವ್ ಎನರ್ಜಿಯನ್ನು ಇದು ಆಕರ್ಷಣೆ ಮಾಡ್ತಾ. ಅದ್ರೊಳಗೆ ಹಾನಿ ಮಾಡಂಥವು ಅದಾವ ಕಾಸ್ಮಿಕ್ ರೇಸ್ ಒಳಗೆ, ಕೆಲವೊಂದು ಒಳ್ಳೆಯವು ಅದಾವ. ಹಾನಿ ಮಾಡಂಥವು ಏನು ಮಾಡ್ತೈತಿ, ಇದು ಹೀರ್ಕೊಂಡು ಅಲ್ಲೇ ಅವನ್ನ ನಾಶ ಮಾಡ್ತೈತಿ. ನಮಗೇನು ಒಳ್ಳೆಯವು ಏನೈತಲ್ಲ ಅದನ್ನು ನಮಗೆ ಕಂಟಿನ್ಯೂಸ್ ನಮ್ಮ ದೇಹಕ್ಕೆ ಕೊಡ್ತಿರ್ತೈತಿ ಅದು. ಈಗ ಒಂದು ಮೊಬೈಲ್ ನಾವು ಉಪಯೋಗ ಮಾಡ್ತಿರ್ತೀವಿ, ನಿಮ್ಮ ಮೊಬೈಲ್ ಹೇಳಿದ್ರೆ ಗೊತ್ತಾಗ್ಬೋದು. ಮೊಬೈಲ್ ಯಾರಾದರೂ ರಿಂಗ್ ಮಾಡಿದ್ರೆ ಮೊಬೈಲ್ ನಮ್ಮದು ರಿಂಗ್ ಆಗ್ತದೆ, ಮಾತಾಡಿದ್ ಕೇಳ್ತೈತಿ. ಅದಕ್ಕೇನು ವೈರ್ ಐತೇನು, ಯಾರು ನೋಡಿರೇನು ವೈರ್ ಐತೇನು ಮೊಬೈಲ್ಗೆ? ಇಲ್ಲ. ಮತ್ತೆ ಹ್ಯಾಂಗೆ ಬರ್ತೈತಿ ಮಾತು ಅದ್ರೊಳಗೆ? ವೇವ್ಸ್ ಮುಖಾಂತರ ಬರ್ತದೆ. ವೇವ್ಸ್ ಅಪ್ಪ ಅಂತಂದ್ರೆ ಬಹಳಷ್ಟು ವೇವ್ಸ್ ಅದಾವ ಜಗತ್ತಿನೊಳಗೆ. ರೇಡಿಯೋ ವೇವ್ಸ್ ಅಂತದಾವ, ಅಲ್ಟ್ರಾವೈಲೆಟ್, ಇನ್ಫ್ರಾರೆಡ್, ವಿಜುವಲ್ ಸ್ಪೆಕ್ಟ್ರಮ್, ಒಂದು ಸ್ಪೆಕ್ಟ್ರಮ್ ಅಂತ ಬರ್ತೈತಿ, ಹಾಂ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ ಅಂತ ಭಾಳಷ್ಟು ವೇವ್ಸ್ ಅದ. ಅದ್ರೊಳಗೆ ನಮ್ಗೆ ಯಾವ ಗೊತ್ತಾಗಂಗಿಲ್ಲ, ಬರೀ ಒಂದು ಪರ್ಸೆಂಟ್ ಅಷ್ಟೇ ಕಾಣಿಸ್ತಾವೆ ನಮ್ಮ ಕಣ್ಣಿಗೆ. ಉಳ್ಕಿದ ತೊಂಬತ್ತೊಂಬತ್ತು ಪರ್ಸೆಂಟ್ ವೇವ್ಸ್ ಕಾಣಂಗಿಲ್ಲ ನಮ್ಗೆ, ಯಾಕಂದ್ರೆ ನಮ್ಮ ಕಡೆ ಅಂಥ ಸಾಧನ ಇಲ್ಲ. ಈ ಲಿಂಗ ಏನು ಮಾಡ್ತೈತಲ್ಲ, ಆ ಕಾಸ್ಮಿಕ್ ರೇಸನ್ನು ಹೀರ್ಕೊಂತೈತಿ.
ತಿಳಿತಲ್ಲ? ನಸುಕಿನೊಳಗೆ ಕಾಸ್ಮಿಕ್ ರೇಸ್ ಬರ್ತಿರ್ತಾವ, ಅದು ಹೀರ್ಕೊಂಡು ಏನು ಮಾಡ್ತೈತಿ, ನಮಗೆ ದೇಹಕ್ಕೆ ಬಿಡ್ತೈತಿ. ದೇಹದೊಳಗೆ ನಾವು ವಿನಾಯಕ ಪೂಜೆ ಮಾಡ್ಬೇಕಾದ್ರೆ ಹೇಳಿದ್ರು ಅವರು, ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗ, ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗಗಳಂತೇಳಿ ಲಿಂಗಗಳದಾವ ದೇಹದೊಳಗೆ. ಇವು ಇಲ್ಲೇನು ಅದಾವ, ಅವಾಗೆ ಕಂಡು ಹಿಡಿದಿದ್ರು ಅವ್ರು ಹನ್ನೆರಡನೇ ಶತಮಾನದೊಳಗೆ. ಲಿಂಗಗಳಪ್ಪ ಅಂದ್ರೆ ನರಗಳು ಬಂದಿರ್ತ ಕೂಡಿರ್ತಾವಲ್ಲಿ. ಸೊ ಆ ಲಿಂಗಕ್ಕೆ, ಆ ನರಕ್ಕೆ ಏನಾಗ್ತದ, ಶಕ್ತಿ ಬರ್ತೈತಿ ಇದ್ರಲಿಂದ. ನಾವು ಅದನ್ನ ಏನು ಮಾಡ್ತೀವಿ, ಅದನ್ನ ಹಿಂಗೆ ಕೈಯೊಳಗೆ ಹಿಡ್ಕೊಂಡು ದೃಷ್ಟಿಯೋಗವನ್ನು ಮಾಡ್ತೀವಿ. ಮನಸ್ಸು ನಿಲ್ಲಿಸ್ಬೇಕಾಗಿತ್ತಪ್ಪ ಅಂದ್ರೆ ಏನು ಮಾಡ್ಬೇಕು, ಮನಸ್ಸಿಗೆ ಏನಾದರೂ ಒಂದು ವಸ್ತು ಕೊಡಬೇಕು. ಅದನ್ನೇ ತದೇಕ ಚಿತ್ತದಿಂದ ನೋಡ್ಕೊತ ಹೋಯ್ತಂದ್ರೆ ಉಳ್ಕಿದ ಎಲ್ಲ ವಿಚಾರಗಳು ಕಡಿಮೆ ಆಗ್ತಾವೆ. ಈಗ ನೋಡ್ರಿ, ಎಲ್ಲರೂ ಕುಂತೀರಿ, ಸುಮ್ ಕುಂತು ಹೊಟ್ಟೆ ವಿಚಾರ ಮಾಡ್ಲಾರ್ದೆ ಕುಂದ್ರಿ ಅಂತಂದ್ರೆ ಕುಂಡ್ರಿ ನೋಡಮ್ ಯಾರು ಒಬ್ರು ವಿಚಾರಗಳು ಬರ್ತಾವಲ್ಲ. ಇಲ್ಲಿ ಕುಂತಿರ್ತೀರಿ, ಬೇರೆ ವಿಚಾರಗಳು ಬರ್ತಿರ್ತಾವ, ಮನೆ ವಿಚಾರಗಳು ಬರ್ತಿರ್ತಾವ, ನಿಮ್ಮ ಸ್ಕೂಲಿಂದ ವಿಚಾರಗಳು ಬರ್ತಿರ್ತಾವ, ಜಲ್ದಿ ಮನೆಗೆ ಹೋಗ್ಬೇಕು, ಏನು ಮಾಡ್ಬೇಕು, ಇಂಥ ವಿಚಾರ ಬರ್ತಾವಿಲ್ಲ ಎಲ್ಲರಿಗೆ. ಸೊ ಆ ವಿಚಾರ ಕಡಿಮೆ ಆಗಿ ಮನಸ್ಸು ಕಾನ್ಸಂಟ್ರೇಷನ್ ಆಗಬೇಕು, ನಿಮಗೆ ಹೆಚ್ಚಿಗೆ ಓದಿದ್ದು ತಿಳಿಬೇಕು. ತಿಳಿ ಓದಿದ್ದು ಮತ್ತು ಎಕ್ಸಾಮ್ದೊಳಗೆ ಬರ್ಯಾಕೆ ಬರ್ಬೇಕಪ್ಪ ಅಂದ್ರೆ ಏನಾಗಬೇಕಪ್ಪ ಅಂದ್ರೆ ನೀವು ಧ್ಯಾನ ಮಾಡ್ಬೇಕಾಗ್ತದೆ. ಧ್ಯಾನ ಅಂದ್ರೆ ಏನು ಬಹಳ ತನಕ ಕೂಡೋದಿಲ್ಲ, ಎರಡು ನಿಮಿಷಲಿಂದ ಹತ್ತು ನಿಮಿಷ ಅಷ್ಟು. ಈ ಲಿಂಗವನ್ನು ನಾವು ಹಿಡ್ಕೊಂತ ನೋಡಿದೆವಪ್ಪ ಅಂದ್ರೆ ಏನು ಮಾಡ್ತಾರೆ, ಲಿಂಗದಿಂದ ವಿಕಿರಣಗಳು ಬರ್ತಿರ್ತಾವ, ರೇಸ್. ಈಗ ಬಿ ಬ್ಯಾಸಿಗೆ ಚಳಿ ಚಳಿಗಾಲದೊಳಗೆ ನೀವು ಇದಕ್ಕೆ ಕಾ ಕಾಸ್ಕೊಂತಿರ್ತಾರೆ ಗೊತ್ತದ, ಬಿಸಿಲು ಕಾಸ್ಕೊಂತಿರ್, ಇದು ಉರಿ ಹೆಚ್ಚು ಕಾಸ್ಕೊಂತಿರ್ತಾರೆ, ಜಳ ಬರ್ತೈತಿ. ಒಲಿ ಮುಂದೆ ಕುಂತ್ರೆ ಹೆಂಗೆ ಬರ್ತೈತಿ, ಜಳ ಬರ್ತಿರ್ತೈತಲ್ಲ, ಹಂಗೆ ಲಿಂಗ ನಾವು ಏನು ಮಾಡ್ಬೇಕಾದ್ರೆ ನೀವು ನೋಡಿರ್ಬೇಕು, ಲಿಂಗ ನಾವು ತೊಗೊಂಡು ಸ್ವಲ್ಪ ಹಿಂಗೆ ತಿಕ್ತೀವಿ ಅದನ್ನು, ಲಿಂಗ ಟೆಂಪ್ರೇಚರ್ ಹೆಚ್ಚಾಗ್ತೈತಿ, ಅದು ಬಿಸಿ ಆಗ್ತೈತಿ. ಅದನ್ನ ನಾವು ಕೈಯೊಳಗೆ ಹಿಡ್ಕೊಂಡೇವು ಅಂದ್ರೆ ಏನಾಗ್ತದೆ, ಅದರಿಂದ ರೇಸ್ ಬರ್ತಾವೆ. ಯಾವಾಗ ಅದು ಹಿಡ್ಕೊಂಡಿರ್ತೈತಿ ರೇಸನ್ನ, ಆ ರೇಸ್ ಏನಾಗ್ತಾವ, ನಮ್ಮ ಇಲ್ಲಿ ಆಜ್ಞಾಚಕ್ರ ಅಂತ ಇರ್ತೈತಿ. ಆ ಆಜ್ಞಾಚಕ್ರದಿಂದ ಏನಾಗ್ತಾವ, ಚಕ್ರಗಳು, ಇವೇನು ಲಿಂಗಗಳು ಅಂತ ಹೇಳಿದೇವಲ್ಲ ನಾವು, ಮಹಾಲಿಂಗ ಅಂತ ಇರ್ತದೆ, ಇಷ್ಟಲಿಂಗ, ಪ್ರಾಣಲಿಂಗ, ಇವೆಲ್ಲ ವೈಜ್ಞ ನಮ್ಮದು ವೈದ್ಯ ವೈದ್ಯಕೀಯ ಕ್ಷೇತ್ರದಾಗ ಒಂದೊಂದು ಹೆಸರು ಕೊಟ್ಟರ ಅವಕ್ಕೆ. ಲಿಂಗಗಳು ಹೆಂಗಿರ್ತಾವಪ್ಪ ಅಂದ್ರೆ ನರಗಳು ಇರ್ತಾವ ಅಲ್ಲಿ, ಗೊತ್ತಾಯ್ತಲ್ಲ. ಆ ನರಗಳು ಏನಾಗ್ತಾವ, ಶಕ್ತಿ ಬರ್ತೈತಿ ಅದಕ್ಕೆ, ಅದು ಸ್ಟಿಮ್ಯುಲೇಟ್ ಆಗ್ತದೆ. ಇಲ್ಲಿಂದ ನಾವು ನೋಡ್ದೇವಪ್ಪ ಅಂದ್ರೆ ಕಿರಣಗಳು ಹೋಗಿ ಇಲ್ಲೊಂದು ಪೀನಿಯಲ್ ಗ್ಲ್ಯಾಂಡ್ ಅಂತ ಇರ್ತದೆ, ಗೊತ್ತಿರಲಿ ನಿಮ್ಗೆ, ಸುಮ್ಮ ಇದು ಅರ್ಥ ಆಗ್ತದೆ ಬಿಡ್ತದೆ ಗೊತ್ತಿಲ್ಲ ನಿಮ್ಗೆ, ಬಟ್ ನಿಮ್ಗೆ ಇದ್ರ ಬಗ್ಗೆ ಜ್ಞಾನ ಇರಲಿ. ಇವೇನು ಲಿಂಗಗಳು ಬರ್ತಾವಲ್ಲ, ಈ ಲಿಂಗಗಳೊಳಗೆ ಲಾಸ್ಟಿಗೆ ಒಂದು ಲಿಂಗ ಇರ್ತದೆ, ಪೀನಿಯಲ್ ಗ್ಲ್ಯಾಂಡ್ ಅಂತೇಳಿ. ಹಾಂ, ಶಿಖಾಚಕ್ರ, ಪಶ್ಚಿಮ ಶಿಖಾಚಕ್ರ ಅಂತ. ಅದಕ್ಕೆ ಶಕ್ತಿ ಬಂತಪ್ಪ ಅಂದ್ರೆ ಈ ನಾವು ನೋಡೋದ್ರಿಂದ ಏನಾಗ್ತದೆ, ರೇಜ್ಗಳು ಕಣ್ಣೊಳಗೆ ಆಯ್ದು ಮತ್ತು ಈ ಆಜ್ಞಾಚಕ್ರೊಳಗೆ ಆಯ್ದು ಆ ಚಕ್ರಕ್ಕೆ ಸ್ಟಿಮ್ಯುಲೇಟ್ ಆಯ್ತಪ್ಪ ಅಂದ್ರೆ ಏನಾಗ್ತದೆ, ಅಲ್ಲಿನಿಂದ ಕೆಮಿಕಲ್ ಬಿಡುಗಡೆ ಆಗ್ತದೆ, ಸಣ್ಣದೊಂದು ದ್ರವ ಬರ್ತದೆ, ಮೆಲಟೋನಿನ್ ಅಂತೇಳಿ, ಅಮೃತ ರಸ ಅಂತೇಳಿ. ಹಿಂದಕ್ಕೆ ಯೋಗಿಗಳಿಗೆ ಅಮೃತವನ್ನು ಕುಡ್ದಿದ್ರು, ಅವರು ಬಹಳಷ್ಟು ದೀರ್ಘಾಯುಷ್ಯ ಆಗಿದ್ರು ಅಂತ ಕೇಳ್ತಿರ್ತೀವಲ್ಲ. ಅವ್ರೇನು ಅಂತ ಅಮೃತ ಸಿಗ್ತಿರ್ಲಿಲ್ಲ, ಅವ್ರೇನು ಮಾಡ್ತಿದ್ರು, ದೃಷ್ಟಿಯೋಗವನ್ನು ಮಾಡ್ತಿದ್ರು. ಮಾಡಿದಾಗ ಏನಾಗ್ತಿತ್ತು, ಅವ್ರಿಗೆ ಪೀನಿಯಲ್ ಗ್ಲ್ಯಾಂಡ್ಗೆ ಶಕ್ತಿ ಬಂದು ಏನು ಮಾಡ್ತಿತ್ತು, ಅದು ಹಾರ್ಮೋನನ್ನು ದೇಹದೊಳಗೆ ಬಿಡುಗಡೆ ಮಾಡ್ತಿತ್ತು. ಆ ಬಿಡುಗಡೆ ಮಾಡಿದ್ರೆ ಏನಾಗ್ತೈತಿ, ಆ ಹಾರ್ಮೋನ್ಲಿಂದ ಏನಾಗ್ತೈತಿ, ಇಲ್ಲಿ ಬರ್ತೈತಿ ಮೇನ್ ಕ್ವಶನ್, ನಮಗೇನು ಉಪಯೋಗ ಆಗ್ತೈತಿಪ್ಪ ಅಂದ್ರೆ, ಈ ಹಾರ್ಮೋನ್ ಬಿಡುಗಡೆ ಆಯ್ತಂದ್ರೆ ಮನಸ್ಸು ಏನಾಗ್ತೈತಿ, ಫಸ್ಟ್ ಶಾಂತ ಆಗ್ತೈತಿ.
ಕಾನ್ಸಂಟ್ರೇಷನ್ ಹೆಚ್ಚಿಗೆ ಆಗ್ತೈತಿ. ನಾವು ಓದಿದ್ದು ಏನಾಗ್ತದೆ ತಿಳ್ಕೊಂತ ಹೋಗಿ ತಿಳಿಲಕ್ಕೆ ಹೋಗ್ತದೆ. ನಮಗೆ ಗೊತ್ತಿಲ್ಲಾರ್ದೆ ನಮ್ಮ ಶಕ್ತಿ ಜಾಸ್ತಿ ಆಗಿರ್ತೈತಿ, ನಮ್ಗೆ ಗೊತ್ತಾಗಂಗಿಲ್ಲ, ಮೊದ್ಲು ಏನು ತಿಳಿತಿರಂಗಿಲ್ಲ, ಆಮೇಲೆ ತಿಳ್ಕೊಂತ ಹೋಗ್ತೈತಿ. ನಾವು ಓದಿದ್ದು ಓದಿದ್ದೆಲ್ಲ ನೆನಪು ಜಾಸ್ತಿ ಉಳಿತೈತಿ. ಆಮೇಲೆ ಎಕ್ಸಾಮ್ ಬಂದ್ರೆ ಏನಾಗ್ತದೆ, ನೆನಪು ಹರಿತೈತಿ. ಆಮೇಲೆ ಇದನ್ನು ಮಾಡೋದ್ರಿಂದ ಏನಾಗ್ತದೆ, ಎಕ್ಸಾಮ್ದೊಳಗೆ ನಾವು ಏನು ಓದಿರ್ತೀವಿ ಅದು ನೆನಪು ಉಳಿತೈತಿ, ನಮಗೆ ಹೊಳ್ಳಿ ಬರ್ಯಾಕೆ ಬರ್ತೈತಿ ಮತ್ತು ಹೆಚ್ಚಿನ ಮಾರ್ಕ್ಸ್ ಬರ್ತಾವೆ ಇದ್ರಲಿಂದ. ಮತ್ತೇನಾಗ್ತೈತಿಪ್ಪ ಅಂದ್ರೆ ಹಾರ್ಮೋನ್ಲಿಂದ ಏನಾಗ್ತೈತಿ, ಭಾಳಷ್ಟು ಗ್ಲ್ಯಾಂಡ್ಗಳಂತ ಇರ್ತಾವೆ ದೇಹದೊಳಗೆ. ಅವೆಲ್ಲ ಗ್ಲ್ಯಾಂಡ್ಗಳಿಗೆ ಶಕ್ತಿ ಬಂದು ಏನಾಗ್ತೈತಿ, ಸದೃಢ ದೇಹ ಆಗ್ತೈತಿ, ಮನುಷ್ಯ ಶಕ್ತಿ ಬರ್ತೈತಿ. ಪ್ರತಿಯೊಂದು ಗ್ಲ್ಯಾಂಡ್ಗಳು ಸದ್ ಸದೃಢ ಆಯ್ತಪ್ಪ ಅಂದ್ರೆ ಏನಾಗ್ತದೆ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ವಿದ್ಯಾರ್ಥಿ ಬೆಳವಣಿಗೆ ಆಗ್ತೈತಿ. ಸೊ ಇದರ್ಲಿಂದ ಮತ್ತೆ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಯಾವ ಟೈಮ್ದೊಳಗೆ ಮಾಡಬೇಕು ಅಂದ್ರೆ ಇದು ನಸುಕಿನೊಳಗೆ ಮಾಡಬೇಕು. ನಸುಕಿನೊಳಗೆ ನಿಮಗೆ ಈಗ ಆಗ್ತದಿಲ್ಲ ಗೊತ್ತಿಲ್ಲ, ಬಟ್ ಗೊತ್ತಿರಲಿ ನಿಮ್ಗೆ, ನಸುಕಿನೊಳಗೆ ನಾಲ್ಕರಿಂದ ಆರರೊಳಗೆ ಮಾಡ್ಬೇಕು. ಅವಾಗ ಶಕ್ತಿ ಕಿರಣಗಳು ಭಾಳ ಬೀಳ್ತಿರ್ತಾವ. ಆಮೇಲೆ ನೋಡಿದ್ರಂದ್ರೆ ಮೆಲಟೋನಿನ್ ಅಂತ ಏನು ಹಾರ್ಮೋನ್ ಹೇಳಿದ್ನೆಲ್ಲ, ಅದು ನಸುಕಿನೊಳಗೆ ಭಾಳ ಸಿಕ್ರೇಟ್ ಆಗ್ತಿರ್ತೈತಿ. ವಿಶೇಷ ಏನಪ್ಪ ಅಂದ್ರೆ ಅವತ್ತು ಹೇಳಿದೆ ನಾವು ಒಂದು ದಿವಸ ಏನಂದ್ರೆ, ಇದು ಎಂಟರಿಂದ ಹತ್ತು ವರ್ಷ ಇದ್ದವ್ರಿಗೆ ಭಾಳ ಇಫೆಕ್ಟ್ ಐತಿ. ಲಿಂಗಧಾರಣೆ ಯಾವಾಗ ಮಾಡ್ಕೋಬೇಕಪ್ಪ ಅಂತಂದ್ರೆ ಇಲ್ಲಿ ಇದ್ದವ್ರು ಎಲ್ಲರೂ ಭಾಳ ಅಂದ್ರೆ ಎಂಟರಿಂದ ಒಂದು ಹದಿನಾರು ವರ್ಷದವ್ರು ಅದಿರಿ. ಎಂಟರಿಂದ ಹತ್ತು ಹನ್ನೆರಡು ವರ್ಷದಾಗ ಇದ್ದವ್ರಿಗೆ ಲಿಂಗ ಕೊಟ್ರೆ ಏನಾಗ್ತೈತಿ, ಪೂರ್ಣ ಪ್ರಮಾಣದೊಳಗೆ ಅವ್ರಿಗೆ ಸಿದ್ಧಿ ಆಗ್ತೈತಿ. ಅಂದ್ರೆ ಅದು ಕಾನ್ಸಂಟ್ರೇಷನ್ ಆಗ್ತೈತಿ ಮತ್ತು ಅದು ಮೆಲಟೋನಿನ್ ರಿಲೀಸ್ ಆಗಿ ದೇಹದ ಬೆಳವಣಿಗೆ ಆಗ್ತೈತಿ, ಮನಸ್ಸು ಶಾಂತ ಆಗ್ತೈತಿ. ಶಾಂತ ಆಗಿ ನಿಮ್ಗೆ ಇನ್ನಿಷ್ಟು ಅಧ್ಯಯನ ಮಾಡ್ಬೇಕಂತ ಅನಿಸ್ತೈತಿ, ಒಳ್ಳೆಯ ವಿಚಾರಗಳು ಬರ್ತಾವೆ. ಪರೋಪಕಾರ ಮಾಡಬೇಕು, ಒಳ್ಳೆಯ ಜ್ಞಾನವನ್ನು ತಿಳ್ಕೊಬೇಕು, ಮತ್ತೊಬ್ಬರಿಗೆ ಒಳ್ಳೇದು ಮಾಡಬೇಕು, ತಂದೆ ತಾಯಿಗೆ ಒಳ್ಳೇದನ್ನು ಮಾಡಬೇಕು, ಸಮಾಜಕ್ಕೆ ಒಳ್ಳೇದು ಮಾಡಬೇಕು. ಇಂಥ ಒಳ್ಳೆಯ ಗುಣಗಳು ಕೆಟ್ಟ ಗುಣಗಳು ಇವು. ಇವು ಗುಣಗಳು ತನ್ನಿಂದ ತಾನೇ ಬರ್ತಾವೆ. ಬರೀ ಏನು ಮಾಡೋದ್ರಿಂದ, ದೃಷ್ಟಿಯೋಗ ಮಾಡೋದ್ರಿಂದ. ಇದ್ರ ಬಗ್ಗೆ ಬಹಳಷ್ಟು ವೈಜ್ಞಾನಿಕತೆ ಅದು. ಈ ಪುಸ್ತಕ ತುಂಬ ಅದನ್ನೇ ಬರ್ದಾರೆ, ಅದು ಹೇಳ್ಕೊಂತ ಹೋದ್ರೆ ನಿಮ್ಗೆ ತಿಳಿಲಿಕ್ಕಿಲ್ಲ ಅನಿಸ್ತೈತಿ. ಹಂಗೆ ನಾವು ಈ ದೃಷ್ಟಿಯೋಗ ಮಾಡೋದ್ರಿಂದ ಇದನ್ನು ಬೆಳಿಗ್ಗೆ ಮಾಡಬೇಕು. ಎಷ್ಟು ನಿಮಿಷ ಮಾಡಬೇಕು? ಅದ್ರೊಳಗೆ ಒಂದು ದೀಪ ಕಾಣಿಸೋಂಗೆ ಇಟ್ಕೊಂಡು ನಾವು ಮಾಡಬೇಕು. ಎರಡರಿಂದ ಐದು ನಿಮಿಷ ಹತ್ತು ನಿಮಿಷ ಮಾಡಬೇಕು. ಕಣ್ಣೊಳಗೆ ನೀರು ಬರುತ್ತನ ಮಾಡಬೇಕು. ಆಮೇಲೆ ಏನಾಗ್ತೈತಿ, ಇದು ಮಾಡಿ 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 ಏನಾಗ್ತೈತಿಪ್ಪ ಅಂತಂದ್ರೆ ನಮಗೆ ಬೇರೆ ವೇವ್ಲೆಂತ್ ಕಾಣಿಸೋಕೆ ಸ್ಟಾರ್ಟ್ ಆಗ್ತಾವೆ. ಭಾಳಷ್ಟು ಆಧ್ಯಾತ್ಮಿಕ ಸಾಧನೆ ಮಾಡಿದಂಥ ಪುಣ್ಯಾತ್ಮ ಯೋಗಿಗಳೇನಿರ್ತಾರಲ್ಲ, ಹಿಂದಿನವ್ರ ಹೆಸರು ಕೇಳಿರಿ ನೀವು, ಭಾಳಷ್ಟು ಜನರು ಯೋಗಿಗಳಿರ್ತಾರಲ್ಲ, ಅವ್ರು ಏನು ಮಾಡ್ತಿದ್ರಪ್ಪ ಅಂದ್ರೆ ಇಲ್ಲಿ ಕುಂತಲ್ಲೇ ಏನು ನಡ್ದೈತೆ ಅಲ್ಲಿ ಅಂತೇಳಿ ಹೇಳ್ತಿದ್ರು. ಅಂಥದ್ದು ಗೊತ್ತಾಗ್ಲಕ್ಕೆ ಶುರು ಆಗ್ತೈತಿ ನಮಗೆ. ನಾವು ಲಿಂಗಾಂಗ ಸಾಧನೆ ಮಾಡಿದ್ದೇ ಖರೆ, ಆದ್ರೆ ನಿಜವಾಗಿ ಮಾಡ್ದೇವಪ್ಪ ಅಂತಂದ್ರೆ ಇಲ್ಲಿ ಕುಂತಲ್ಲೇ ಏನಾಗ್ತೈತಿ, ಬೇರೆ ಕಡೆ ಏನು ನಡ್ದೈತಿ ಅನ್ನೋದು ಗೊತ್ತಾಗ್ತೈತಿ. ಮತ್ತು ನಾವು ಏನು ಹೇಳ್ತೀವಿ ಅದೆಲ್ಲ ನಡೀತೈತಿ. ಅಂಥವೆಲ್ಲ ಆಗ್ಲಕ್ಕೆ ಶುರು ಆಗ್ತದೆ. ಅಂಥದ್ದು ಒಮ್ಮಲಿಗೆ ಆಗಂಗಿಲ್ಲ. ಇದು ಏನು ನೀವು ಈ ವಯಸ್ಸಿನೊಳಗೆ ಏನಾದರೂ ನೀವು ಲಿಂಗ ತಗೊಂಡ್ರಪ್ಪ ಅಂತಂದ್ರೆ ಪೂರ್ಣ ಪ್ರಮಾಣದ ಸಾಧನೆ ಆಗ್ಲಕ್ಕೆ ಸಾಧ್ಯ, ಅತಿ ಸಾಧ್ಯ ಐತಿ. ಅಂದ್ರೆ ಗ್ಯಾರಂಟಿ ಹೇಳ್ಬೋದು ನಾವು. ವಯಸ್ಸಾದ್ಮೇಲೆ ಮಾಡಿದ್ರೆ ಏನಾಗ್ತೈತಿ, ಸ್ವಲ್ಪ ಕಷ್ಟಪಟ್ಟು ಭಾಳ ಮಾಡ್ಬೇಕಾಗ್ತೈತಿ ಸಾಧನೆ. ಈಗ ಸಣ್ಣ ವಯಸ್ಸಿನೊಳಗೆ ಇರೋದ್ರಿಂದ ಏನಾಗ್ತೈತಿ, ಈಗ ಮನಸ್ಸು ಭಾಳ ಹದ ಆಗಿರ್ತೈತಿ ನಿಮ್ಮದು. ಪೀನಿಯಲ್ ಗ್ಲ್ಯಾಂಡ್ ಏನಿರ್ತೈತಪ್ಪ ಅಂದ್ರೆ ಅತ್ಯಂತ ಹೆಚ್ಚಿನ ಸ್ರವಿಕೆ ಮಾಡ್ತಿರ್ತೈತಿ ಅದು ಹಾರ್ಮೋನ್. ಈ ಟೈಮ್ದೊಳಗೆ ನೀವೇನಾದರೂ ಲಿಂಗಾಂಗ ಸಾಧನೆ ಮಾಡಿದ್ರೆ, ಸುಮ್ಮ ಸಾಧನೆ ಮಾಡೋದು ಬೇಡ. ಏನು ಹೇಳ್ತಾರೆ ಅವರು, ಅಟ್ಲೀಸ್ಟ್ ಕೊಳ್ಳಾಗ ಹಾಕೋರಪ್ಪ ಅಂತ ಹೇಳ್ತಾರೆ. ಕೊಳ್ಳಾಗ ಹಾಕೊಂಡ್ರೆ ಏನಾಗ್ತೈತಿ, ಇಲ್ಲಿ ನಮ್ಮ ಚಕ್ರಗಳದಾವ, ಹಾಂ, ಇಲ್ಲಿ ಅನಾಥ ಚಕ್ರ ಐತಿ, ಇಲ್ಲಿ ಹೃದಯ ಚಕ್ರ ಐತಿ. ಆ ಹೃದಯ ಚಕ್ರಕ್ಕೆ ಏನು ಮಾಡ್ತಿರ್ತೈತಿ ಅದು, ಇದರ್ಲಿಂದ ಶಕ್ತಿ ಹೋಗ್ತಿರ್ತೈತಿ ಕಂಟಿನ್ಯೂಸ್ಲಿ. ದೇಹದೊಳಗೆ ಇತ್ತಪ್ಪ ಅಂದ್ರೆ ನೆಗೆಟಿವ್ ಶಕ್ತಿನ ತೆಗಿತಿರ್ತೈತಿ, ಪಾಸಿಟಿವ್ ಶಕ್ತಿ ಕೊಡ್ತಿರ್ತೈತಿ. ಕೊಡ್ತಂದ್ರೆ ಏನಾಗ್ತದೆ, ಇವು ಚಕ್ರಗಳು ಜಾಗೃತಿ ಆಗ್ತಾವೆ. ಚಕ್ರಗಳ ಬಗ್ಗೆ ನೀವು ಸುಮ್ಮನೆ ನೀವು ಗೂಗಲ್ ಮೊಬೈಲ್ದೊಳಗೆ ತೆಗೆದು ನೋಡ್ರಿ, ಲಿಂಗಗಳು ಚಕ್ರಗಳು ಅಂತೇಳಿ ತೆಗೆದು ಕೂಡ್ಲೇನು ಎಲ್ಲ ಚಕ್ರಗಳು ಬರ್ತಾವೆ. ಎಲ್ಲ ಚಕ್ರಗಳ ಬಗ್ಗೆ ವರ್ಣನೆ ಐತಿ, ಎಲ್ಲ ಬರೆದಿಟ್ರೆ ಹಿಂಗೆ ಹಿಂಗೆ ಚಕ್ರಗಳದಾವ ಅಂತೇಳಿ. ಆ ಚಕ್ರಕ್ಕೆ ಏನರ ಶಕ್ತಿ ಕೊಡ್ಬೇಕಲ್ಲ, ಹ್ಮ್ ಆ ಚಕ್ರಕ್ಕೆ ಶಕ್ತಿ ಕೊಡ್ಬೇಕಾಯ್ತಪ್ಪ ಅಂತಂದು ನಾವು ಏನಾರ ಒಂದು ಸಾಧನೆ ಮಾಡ್ಬೇಕಾಗ್ತೈತಿ. ಏನೋ ಒಂದು ಸಾಧನೆ ಏನು ಕೊಟ್ಟು ಹೋದ್ರಪ್ಪ ನಮ್ಮ ಹಿರಿಯರು, ನಮ್ಗೆ ಯಾರಿಗೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲಪ್ಪ ಅಂತಂದ್ರೆ ಮನೆಯೊಳಗೂ ಮಾಡಂಗಿಲ್ಲ, ನಾವು ಎಲ್ಲಿ ಮಾಡಲ್ಲ ಏನು ಮಾಡ್ತೈತಿ? ಹಾಂ ಹಾಂ ನಾವು ಮನೆಯೊಳಗೂ ಮಾಡಂಗಿಲ್ಲ, ಮತ್ತು ಎಲ್ಲಿ ಮಾಡ್ತಾರ ಅಲ್ಲಿ ಏನು ಮಾಡ್ತೀವಿ ನಾವು? ನಮ್ಗೆ ಯಾಕ್ರಿ ನಾವೆಲ್ಲ ನಾವು ಹೋಗಂಗಿಲ್ಲ. ಅಲ್ಲಿ ಹೋದ್ರೆ ಏನಾಗ್ತದೆ, ನಮ್ಗೆ ಅಸಹ್ಯ ಆಗ್ತದೆ. ಪೂಜೆ ಮಾಡಮೇನು ನಾವು, ನಾವೆಲ್ಲ ಭಾಳ ಶಾಣೆ ಅದೀವಿ, ನಾವು ಸಾಲಿಗೆ ಹೊಂಟೀವಿ, ನಮಗೆಲ್ಲ ವಿಜ್ಞಾನ ಗೊತ್ತೈತಿ, ನಮ್ಮ ಕೈಯಾಗ ಮೊಬೈಲ್ ಐತಿ ಅಂತೀರಿಲ್ಲ. ಭಾಳ ಜನ ಅಂತಾರಿಲ್ಲ, ಅನ್ನಂಗಿಲ್ಲ, ನೀವು ಅನ್ನಂಗಿಲ್ಲ. ಯಾಕಂದ್ರೆ ನೀವು ವಿಶೇಷ ಇದ್ದೀರಿ. ಯಾಕಂದ್ರೆ ಬಸವನ ಬಾಗೇವಾಡಿ ಒಳಗೆ ಎಷ್ಟು ಮಂದಿ ಮಕ್ಳು ಇರ್ಬೇಕು ವಿಚಾರ ಮಾಡ್ರಿ. ಅದ್ರೊಳಗೆ ನೀವು ಇಷ್ಟೇ ಇಲ್ಲಿ ಬಂದಿರಪ್ಪ ಅಂತಂದ್ರೆ ನಿಮ್ದು ಏನೋ ಒಂದು ಪೂರ್ವ ಜನ್ಮದ ಪುಣ್ಯ ಐತಿ. ನೀವು ಮೊದಲು ಬಸವಣ್ಣನ ಬಸವಾದಿ ಶರಣರಿಗೆ ಏನಾದರೂ ಒಂದು ಅವ್ರ ಸಾಮೀಪ್ಯದೊಳಗೆ ಬಂದಿದ್ರಿ, ನಿಮ್ಮ ಸಾಧನೆ ಅಪೂರ್ಣ ಆಗೈತಿ. ಅದಕ್ಕೆ ನೀವು ಮತ್ತೆ ಅದು ಇಷ್ಟು ಸಣ್ಣ ವಯಸ್ಸದೊಳಗೆ ನಾವು ಬಂದಿಲ್ಲ, ನಾವು ಇಲ್ಲಿ ಕುಂತು ಹೇಳಾಕತ್ತೀವಿ ಅಂದ್ರು ನಮಗೆ ಗೊತ್ತಾಗಿಲ್ಲ ಇಷ್ಟು ಸಣ್ಣ ವಯಸ್ಸದೊಳಗೆ. ನಿಮಗೆ ಈ ಜ್ಞಾನ ಗೊತ್ತಾಗ್ಲಕತ್ತೈತಿ, ಇದ್ರೊಳಗೆ ರುಚಿ ಬರ್ಲಾತೈತಿ, ಇದ್ರೊಳಗೆ ನೀವು ಇಲ್ಲಿ ತನಕ ಬಂದಿರಪ್ಪ ಅಂತಂದ್ರೆ ಭಾಳ ಪುಣ್ಯ ಮಾಡಿರಿ ನೀವು. ಅದು ನಿಮಗೆ ಇವತ್ತು ಗೊತ್ತಾಗಂಗಿಲ್ಲ, ಎಂದೋ ಗೊತ್ತಾಗ್ತದೆ. ಮಹಾನ್ ಮಹಾನ್ ಸಾಧಕರಂತ ಏನದಾರಲ್ಲ ಜಗತ್ತಿನೊಳಗೆ, ಭಾಳ ಮಂದಿದ ಹೆಸರು ಹೇಳಂಗಿಲ್ಲ, ಒಂದೆರಡು ಮಂದಿ ತಗೊಂತೀನಿ ನಾನು. ಇನ್ಫೋಸಿಸ್ದು ಸುಧಾಮೂರ್ತಿ ಅಂತೇಳಿ ಗೊತ್ತಿರ್ಬೇಕು ನಿಮ್ಗೆ. ಸುಧಾಮೂರ್ತಿ ಬಗ್ಗೆ ಕೇಳಿರ್ಬೇಕಲ್ಲ, ಭಾಳಷ್ಟು ವಿಡಿಯೋದೊಳಗೆ ಇಂಟರ್ವ್ಯೂ ಕೊಡ್ತಿರ್ತಾರೆ, ಭಾಳ ಮಾತಾಡ್ತಿರ್ತಾರೆ, ಇದನ್ನು ಮಾಡ್ತಿರ್ತಾರೆ. ಅವರು ಸಣ್ಣವ್ರು ಇರ್ಬೇಕಾದ್ರೆ, ನಿಮ್ಮಂಗೆ ಇರ್ಬೇಕಾದ್ರೆ ಅವ್ರ ಮನೆಯೊಳಗೆ ಅವ್ರ ತಂದೆಯವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ, ಅವ್ರು ಇಲ್ಲೇ ಬಿಜಾಪುರ ಒಳಗೆ ಕಲ್ತಿದ್ದು, ಪಿ ಡಿ ಜೆ ಕಾಲೇಜ್ ಒಳಗೆ. ಅವ್ರ ತಂದೆಯವರು ಅವ್ರ ಮನೆಯೊಳಗೆ ಒಬ್ಬರು ಸ್ವಾಮೀಜಿನ ನೇಮಿಸಿರ್ತಾರೆ. ಅವರು ನಮ್ಮ ಮಕ್ಕಳಿಗೆ ಏನಂದ್ರೆ ವಚನ ಪಠಣ ಅಲ್ಲಿ ವಚನದ ಅಭ್ಯಾಸ ಮಾಡಿಕೊಡ್ಲಿ ಅವ್ರು ಅಂಥೇಳಿ ಅವರಿಗೆ ಅವ್ರ ಸ್ವಾಮೀಜಿಗಳು ಆಗಿನ ಟೈಮ್ದೊಳಗೆ ಅವ್ರು ಪ್ರೈಮರಿ ಸ್ಕೂಲ್ ಹತ್ತನೇತ್ತೆ ಮುಗಿಸೋದ್ರೊಳಗೆ ನಾಲ್ಕುನೂರು ವಚನಗಳನ್ನು ಬಾಯ್ಪಾಠ ಮಾಡಿಸಿದ್ರಂತವ್ರು. ನಿಮಗೆ ಎಷ್ಟು ಬರ್ತಾವ್ರ ವಚನಗಳು? ಶ್ರೇಯ ಎಷ್ಟು ಬರ್ತಾವ? ಬರಂಗಿಲ್ಲ ಅಂತ ಹೇಳತ್ತಿಲ್ಲ, ನಿಮ್ಮ ಕಡೆ ಆ ಶಕ್ತಿ ಐತಿ. ನಾಲ್ಕುನೂರೇನು ನೀವು ಮನಸ್ಸು ಮಾಡಿದ್ರೆ ಎರಡು ಇಪ್ಪತ್ತು ಸಾವಿರ ವಚನಗಳನ್ನು ಓದಿ ಬಿಡ್ಬೋದು ನೀವು ಮನಸ್ಸು ಮಾಡಿದ್ರೆ. ಸಮಯ ಇಲ್ಲನೂ ಸಮಯ ಅದ, ಭಾಳ ಸಮಯ ಅದ. ಓದುವಂಥ ಮನಸ್ಸು ಬರ್ಬೇಕು. ಅದ್ರೊಳಗೆ ಭಾಳಷ್ಟು ಜ್ಞಾನ ಐತಿ, ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಯಾರೂ ಓದೋರಿಲ್ಲ, ಓದಿ ಯಾರೂ ಹೇಳೇ ಇಲ್ಲ ನಮ್ಗೆ ಹಿಂಗೈತಿ ಓದ್ರಿ ಅಂತೇಳಿ. ಬಸವಣ್ಣನವ್ರ ವಚನಗಳೇ ಅದಾವ, ಅಲ್ಲಮ ಪ್ರಭುಗಳ ವಚನ ಅದಾವ, ಅಕ್ಕ ಮಹಾದೇವ್ರ ವಚನ ಅದಾವ, ಸಿದ್ದರಾಮೇಶ್ವರ ವಚನ ಅದಾವ, ಚೆನ್ನ ಬಸವಣ್ಣನವ್ರ ವಚನ ಅದಾವ, ಭಾಳ ವೈಜ್ಞಾನಿಕ ಅದಾವ. ಅಂದ್ರೆ ನಾವು ಓದ್ಕೊಂತ ಹೋದಂಗೆ ಗೊತ್ತಾಗ್ತದ. ಅವ್ರು ಆಮ್ಯಾಲ ಒಂದು ಇದ್ರೊಳಗೆ ಹೇಳಿದ್ರು ಅವ್ರು ಇಂಟರ್ವ್ಯೂದೊಳಗೆ, ನಾ ಇವತ್ತೇನಾದರೂ ನನ್ನ ಜೀವನದೊಳಗೆ ಡಿಸಿಷನ್ ತಗೊಳಕತ್ತೀನಿ, ಒಳ್ಳೆಯ ಸ್ಟೆಪ್ ಇಡಾಕತ್ತೀನಿ, ನನ್ನ ಜೀವನದೊಳಗೆ ಪರೋಪಕಾರ ಇದೇನಾದ್ರು ಮಾಡಾಕತ್ತೀನಪ್ಪ ಅಂತಂದ್ರೆ ಬಸವಾದಿ ಪ್ರಮಥರ ಆಶೀರ್ವಾದ, ಈ ಬಸವಣ್ಣನವ್ರ ವಚನಗಳನ್ನ ನಾ ಏನು ಓದಿದ್ನಲ್ಲ ಆವತ್ತು ಓದಿದ್ದು ನನಗೆ ತಿಳಿದಿರಲಿಲ್ಲ, ಬಟ್ ಇವತ್ತು ನನಗೆ ತಿಳಿಯಾಕತ್ತದ ಅದ್ರ ಅರ್ಥ. ನನ್ನ ವಯಸ್ಸು ದೊಡ್ಡದಾದ್ಮೇಲೆ ಇವತ್ತು ತಿಳಿಲಾಕತ್ತದ ಅರ್ಥ ಅಂತ ಹೇಳಿದ್ರು. ಅವರು ಅವಾಗ ಸುಮ್ಮ ಓದಿ ಭಯಪಟ್ಟು ಮಾಡಿದ್ರಂತ. ಹಂಗೆ ಮಾಡೋದ್ರೊಳಗೆ ಏನು ತಪ್ಪಿಲ್ಲ, ಸುಮ್ಮ ಓದಿ ಅಟ್ಲೀಸ್ಟ್ ನೀವು ಆ ವಚನಗಳನ್ನು ಭಯಪಟ್ಟು ಮಾಡ್ರಿ, ತಿಳ್ಕೊಂತೋರಿ. ಎಷ್ಟು ತಿಳಿತದ ಬಿಡ್ತದ ಗೊತ್ತಿಲ್ಲ. ಅವರು ಅವಾಗ ಹೇಳಿದ್ರು, ನಲ್ವತ್ತೈವತ್ತು ವರ್ಷ ಆದ್ಮೇಲೆ ಹೇಳಿದ್ರು ಅವರು, ಸುಧಾಮೂರ್ತಿ ಅವ್ರು ಏನು ಹೇಳಿದ್ರಪ್ಪ ಅಂದ್ರೆ, ನಾನು ಏನು ಅವತ್ತು ಓದಿದ್ನೆಲ್ಲ ನಾಲ್ಕುನೂರು ವಚನಗಳನ್ನು ಇವತ್ತು ನನಗೆ ಅವು ಅರ್ಥ ಆಗ್ಲಕತ್ತೇವ ಮತ್ತು ನನ್ನ ಜೀವನಕ್ಕೆ ದಾರಿದೀಪ ಆಗ್ಲಕತ್ತೇವ ಅಂತ ಹೇಳಿದ್ರು. ಅವರು ಮಹಾನ್ ದೊಡ್ಡ ಏನಪ್ಪ ಅಂದ್ರೆ ಇಂಜಿನಿಯರ್, ಅವ್ರ ದೊಡ್ಡ ಕಂಪ್ನಿ ಅದ, ಅವ್ರು ಭಾಳ ಭಾರತ ದೇಶದ ಭಾಳ ಶ್ರೀಮಂತರದಾರ. ಈಗೇನು ತಿಳಿದಾರಪ್ಪ ಅಂದ್ರೆ ಭಾಳ ಶ್ರೀಮಂತರು ಮತ್ತು ಭಾಳ ಶಾಣೆ, ಭಾಳ ಸಾಲಿ ಕಲ್ತವ್ರು ಏನಪ್ಪ ಅಂದ್ರೆ ವಚನ ಓದಬಾರ್ದು, ನಾವು ಆಧ್ಯಾತ್ಮಿಕತೆ ಏನೋ ಒಟ್ಟು ಏನೋ ಮಠಕ್ಕೆ ಬರಬಾರ್ದು, ಗುಡಿಗೆ ಹೋಗಬಾರ್ದು, ವಿಭೂತಿ ಹಚ್ಕೋಬಾರ್ದು, ಸದ್ ಏನಪ್ಪ ಅಂದ್ರೆ ಸೌಮ್ಯವಾದಂಥ ಬಟ್ಟೆ ಧರಿಸ್ಬಾರ್ದು, ಹಿರಿಯರಿಗೆ ಗೌರವ ಕೊಡಬಾರ್ದು, ಇಂಥ ಒಂದು ಏನು ಬೆಳೆದೈತಪ್ಪ ಅಂತಂದ್ರೆ ಒಂದು ಟ್ರೆಂಡ್ ಬೆಳಿಲಾತೈತಿ. ನಿಮ್ಗೆ ಗೊತ್ತಿರ್ಬೇಕು, ಮೊಬೈಲ್ದೊಳಗೆ ನೋಡೋದು ಅದನ್ನೇ ಅನುಕರಣೆ ಮಾಡೋದು. ಮೊಬೈಲ್ದಾಗ ನೋಡಿದವ್ರು ಯಾರೂ ಉದ್ಧಾರ ಆಗಿಲ್ಲ ಇಲ್ಲಿ ತನ. ಕೆಲಸ ಇಲ್ಲಾರ್ದವ್ರು, ಖಾಲಿ ಕೆಲಸ ಇಲ್ಲಾರ್ದವ್ರು ರೀಲ್ಸ್ ಮಾಡಿರ್ತಾರೆ, ಅದನ್ನ ನೋಡ್ಕೊಂತ ಕೊಡೋದು, ನೋಡ್ಕೊಂತ ಕೂಡಿ ಅದನ್ನೇ ಅನುಕರಣೆ ಮಾಡೋದು. ಅದಕ್ಕೆ ಏನು ಮಾಡೋದು, ಅಟ್ಲೀಸ್ಟ್ ನೀವು ಏನು ಇವತ್ತು ಬಂದಿರಲ್ಲ, ಇವತ್ತು ನಿಮಗಿದು ಓಪನ್ ಆದಂಗೆ ಇದ್ರೊಳಗೆ ಏನು ಹಿಂಗೈತಿಪ್ಪ ಜ್ಞಾನ ಅಂತೇಳಿ ಗೊತ್ತಾಗ್ಯದ ಇವತ್ತು ನಿಮ್ಗೆ. ಗೊತ್ತಾಯ್ತಪ್ಪ ಅಂತಂದ್ರೆ ಏನು ಮಾಡ್ಬೇಕು, ಇದ್ರಲಿಂದ ಮುಂದೆ ಇದನ್ನು ಬೆಳೆಸ್ಕೊಂತ ಹೋಗ್ಬೇಕು ನೀವು. ಇದ್ರ ಮ್ಯಾಲೆ ಪ್ರೀತಿ ಹುಟ್ಟಬೇಕು. ಏನಪ್ಪ ಇದು ಲಿಂಗ ಅಂದ್ರೆ ಏನು, ಇದನ್ನ ಕಟ್ಕೊಂಡ್ರೆ ಏನಾಗ್ತದ ಹೇಳಿದ್ರಲ್ಲ. ದೊಡ್ಡ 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 ಸಾಧಕರು ಏನು ಮಾಡಿದ್ರಪ್ಪ ಅಂತಂದ್ರೆ ಶಿವಯೋಗವನ್ನು ಮಾಡಿದ್ರು. ಭಾಳ ಹೆಸರು ಹಿಂದಿನ ಎಲ್ಲ ಸಾಧು ಸಂತರು ಸತ್ಪುರುಷರ ಹೆಸರು ಕೇಳಿದ್ರೆ ಏನು ಮಾಡ್ತಾರೆ ಅವರೆಲ್ಲರೂ ಶಿವಯೋಗವನ್ನು ಮಾಡಿದ್ರು. ಮತ್ತು ಅವ್ರೆಲ್ಲರಿಗೆ ನಾವು ಏನು ಮಾಡ್ತೀವಿ, ಹೋಗಿ ನಮಸ್ಕಾರ ಮಾಡ್ತೀವಿ. ಅವ್ರ ಹಿಂದೆ ಎಲ್ಲ ನೋಡ್ರಿ ಎಂತಿಂಥವು ದೊಡ್ಡ ದೊಡ್ಡ ಕ್ರೂರ ಮುಗುಗಳೆಲ್ಲ ಅವ್ರಿಗೆ ಶರಣಾಗತಿ ಆಗಿರ್ತಾವ. ಕ್ರೂರ ಮನುಷ್ಯರು, ಕ್ರೂರ ಮುಗುಗಳು ಯಾಕಾಗಿರ್ತಾರಪ್ಪ ಅಂತಂದ್ರೆ ಅವ್ರಿಗೆ ಅಂಥ ಶಕ್ತಿ ಬಂದಿರ್ತೈತಿ. ನಿಮಗೆ ಯಾರಿಗೆ ಬೇಡ ಅಂಥ ಶಕ್ತಿ? ಕೈ ಎತ್ತರ ಯಾರೊಬ್ರು ನನಗಂಥ ಶಕ್ತಿ ಬ್ಯಾಡ್ರಿ, ನಾ ಒಳ್ಳೆಯವಾಗಕ್ಕೆ ನನಗೆ ಸಾಧ್ಯ ಇಲ್ಲ, ನಾನು ನನಗೇನು ಇಂಥವು ಹೇಳಕ್ಕೆ ಹೋಗ್ಬೇಡ್ರಿ ಅಂತ ಯಾರು ಅದಿರ್ನಿ ಇದ್ರೊಳಗೆ? ಯಾರು ಅದಿರ್ನಿ? ಎಲ್ಲರೂ ನೋಡಾಕ್ತಿರ್ಲ, ಯಾರೂ ಇಲ್ಲ ಅಪ್ಪ ಅಂದ್ರೆ ಎಲ್ಲರೂ ಮನಸ್ಸು ಏನೈತಪ್ಪ ಅಂತಂದ್ರೆ ಒಳ್ಳೇದೇ ಐತಿ. ಮಕ್ಕಳ ಮನಸ್ಸು ಹೆಂಗಪ್ಪ ಅಂತಂದ್ರೆ ಯಾವುದೇ ಕಲ್ಮಶ ಇಲ್ಲಾರ್ದಂಥ ಹೃದಯ ಕಮಲ ಹೆಂಗಪ್ಪ ಅಂತಂದ್ರೆ ಭಾಳ ಚಂದ ಇರ್ತೈತಿ, ಕೋಮಲ ಇರ್ತೈತಿ, ಮೃದು ಇರ್ತೈತಿ ಅಂತ ಹೇಳ್ತಾರೆ. ಇಂಥ ಸಮಯದೊಳಗೆ ಇಂಥ ನಿಮಗೆ ಒಳ್ಳೆಯ ಜ್ಞಾನ ಸಿಕ್ತಪ್ಪ ಅಂದ್ರೆ ಏನಾಗ್ತೈತಿ, ನೀವು ಇದನ್ನು ವೈಜ್ಞಾನಿಕವಾಗಿ ತಳ ವೈಜ್ಞಾನಿಕ ಚಿಂತನೆಗೆ ಹಚ್ಚಿ ನೋಡಬೇಕು. ಇವ್ರು ಹೇಳೋದು ಸತ್ಯ ಐತೇನೋ, ಎಲ್ಲ ಸುಳ್ಳು ಐತೇನೋ ಅಂಥೇಳಿ ನೀವೇ ವಿಚಾರ ಮಾಡಬೇಕು. ನಿಮಗಿನ್ನ ವಿಜ್ಞಾನದ ಬಗ್ಗೆ ಗೊತ್ತಾಕೋ ಅಂತ ಹೋಗ್ತದೆ. ವಿಜ್ಞಾನ ಗೊತ್ತಾದ್ರೂ ಸಹಿತ ನಮ್ಮ ಪರಂಪರೆ ಏನೈತಲ್ಲ ಇದನ್ನು ಬಿಡಾಕ ಹೋಗಬಾರ್ದು. ಇದ್ರ ಬಗ್ಗೆ ನಮಗೆ ಜ್ಞಾನ ಇರ್ಬೇಕು. ಮೊದಲು ಮೂಲ ಪರಂಪರೆ ಮೂಲ ಏನೈತಿ ನಮ್ಮ ಮನೆಯದು, ನಮ್ಮದು ಸಮಾಜದ್ದು, ನಮ್ಮ ಊರಿಂದ ಏನೈತಿ ಅದನ್ನೆಲ್ಲ ನೀವು ತಿಳ್ಕೊಬೇಕು. ಅದನ್ನೆಲ್ಲ ಅಭ್ಯಾಸ ಮಾಡಿದಾಗ ಏನಾಗ್ತೈತಿ, ನಿಮಗೆ ಮನಸ್ಸು ಶಾಂತ ಆಗ್ತೈತಿ.
ಪೂಜೆ ಮಾಡೋದ್ರಿಂದ ಇನ್ನೊಂದು ಎಡಗೈಯೊಳಗೆ ಲಿಂಗ ಇಟ್ಟು ಪೂಜೆ ಮಾಡೋ. ಎಡಗೈ ನೋಡ್ರಿ, ಫಸ್ಟ್ ಏನು ಮಾಡ್ತಾರೆ, ಏನರ ಕೊಟ್ರೆ ಏನು ಮಾಡ್ತಾರೆ, ಬಲಗೈಯೊಳಗೆ ಕೊಡ್ರಿ ಅಂತ ಹೇಳ್ತಾರೆ. ಎಲಗೈ ಎಡಗೈಯೊಳಗೆ ಪೂಜೆ ಮಾಡೋದ್ರಿಂದ ಏನು ಉಪಯೋಗ ಆಗ್ತದೆ ಅನ್ನೋದು ಹೇಳ್ತೀನಿ ಕೇಳ್ರಿ. ಎಡಗೈಯೊಳಗೆ ನಮ್ಮ ದೇಹದೊಳಗೆ ಮೆದುಳು ಐತಿ, ಒಂದು ಮೆದುಳು ಅದೆಲ್ಲ ಗೊತ್ತೈತಿ. ಮೆದುಳೊಳಗೆ ಎರಡು ಭಾಗ ಮಾಡ್ತಾರೆ, ಬಲ್ಕಿನ ಅರ್ಧ ಮೆದುಳು ಮತ್ತು ಎಡಕಿನ ಅರ್ಧ ಮೆದುಳು ಅಂತೇಳಿ. ಈ ಎಡ ಬಲ್ಕಿನ ಅರ್ಧ ಮೆದುಳು ಏನೈತಲ್ಲ, ದೇಹದ ಬಲ್ಕಿಂದ ಈ ಎಡಕಿನ ಭಾಗದ ಎಲ್ಲ ಕಂಟ್ರೋಲ್ ಮಾಡಿ ಬಲ್ಕಿಂದ ಆಫೀಸ್ ಇರ್ತೈತಿ. ಹಾಂ, ಈ ಕಡೆ ಎಡಕಿಂದೆಲ್ಲ ದೇಹದ ಏನು ಬರ್ತಾವ ನರಗಳು ಇಲ್ಲಿ ಬಂದು ಕುತ್ತಿಗೆಯಿಂದ ಈ ಕಡೆ ಬಂದು ಎಡಕ್ಕೆ ಬಂದ್ಬಿಡ್ತಾವೆ. ಅದಕ್ಕೆ ನಾವೆಲ್ಲರೂ ರೈಟ್ ಹ್ಯಾಂಡೆಡ್ ಪರ್ಸನ್. ಅದು ಯಾವ ಕೈಲಿಂದ ಬರಿತೀವಿ, ಊಟ ಯಾವ ಕೈಲಿಂದ ಮಾಡ್ತೀವಿ, ಕೆಲಸ ಯಾವ ಕೈಯಿಂದ ಬಲಗೈಯಿಂದ ಮಾಡೋದ್ರಿಂದ ಏನಾಗ್ತದೆ, ನಮ್ಗೆ ಎಡಕಿನ ಮೆದುಳು ಏನಾಗ್ತೈತಿ, ಬೆಳವಣಿಗೆ ಆಗ್ತೈತಿ. ಎಡಕಿನ ಮೆದುಳೊಳಗೆ ಏನೈತಿಪ್ಪ ಅಂತಂದ್ರೆ ತಾರ್ಕಿಕ ಜ್ಞಾನ ಐತಿ, ಸುಮ್ಮ ವಾದ ಮಾಡೋದು. ಆಮೇಲೆ ಮೆತ್ಸ್ ಬಗ್ಗೆ ಜ್ಞಾನ ಐತಿ, ಇದ್ರೊಳಗೆ ಭಾಷೆ ಬಗ್ಗೆ ಜ್ಞಾನ ಐತಿ, ಭಾಷೆ ಮೆತ್ಸ್ ಎಲ್ಲ ಗೊತ್ತಾಗ್ತೈತಿ. ಬಟ್ ಈಗ ನಾವು ಎಡಕಿನ ಕೈ ಉಪಯೋಗ ಮಾಡಿದೆವು ಅಂತ ತಿಳ್ಕೊರಿ, ಎಡಕಿನ ಕೈಲೇ ಕೆಲಸ ಮಾಡಿದೆವು ಅಂದ್ರೆ ಏನಾಗ್ತದ, ಬಲ್ಕಿನ ಮೆದುಳು ಭಾಳ ಡೆವಲಪ್ ಆಗ್ತೈತಿ. ಬಲ್ಕಿನ ಮೆದುಳು ಭಾಳ ಮಂದಿ ಕಡೆ ಕಡಿಮೆ ಡೆವಲಪ್ ಆಗಿರ್ತೈತಿ, ಆಗಿಲ್ಲ ಅಂತಲ್ಲ, ಕೆಲಸ ಮಾಡ್ತೀವಲ್ಲ. ಅದಕ್ಕೆ ಎಡಗೈಲಿಂದ ಕೆಲಸ ಮಾಡಕ್ಕೆ ಶುರು ಮಾಡ್ಬೇಕು ನಾವು ಸ್ವಲ್ಪ ಸ್ವಲ್ಪ. ಏನಾರ ಕಸ ಹೊಡಿಯೋದಾಗಲಿ, ಏನಾರ ಬರೀದ್ ಸಣ್ಣ ಏನಾರ ಕೆಲಸ ಮಾಡೋದು ಎಡಗೈಲಿಂದ ಮಾಡಿದ್ರೆ ಏನಾಗ್ತೈತಿ, ಬಲ್ಕಿಂದ ಅರ್ಧ ಮೆದುಳು ಏನೈತಲ್ಲ ಇದು ಡೆವಲಪ್ ಆಗ್ತದೆ. ಇದು ಡೆವಲಪ್ ಆಯ್ತಂದ್ರೆ ಏನಾಗ್ತೈತಿ, ಬಲ್ಕಿನ ಮೆದುಳೊಳಗೆ ಭಾಳ ಶಕ್ತಿ ಅದ, ನಿಮ್ಗೆ ಗೊತ್ತಿಲ್ಲ. ಇದು ಡೆವಲಪ್ ಆಯ್ತಂದ್ರೆ ಏನಾಗ್ತದ, ಮನುಷ್ಯ ವಿಚಾರ ಶಕ್ತಿ ಭಾಳ ಆಗ್ತೈತಿ. ವಿಚಾರ ಶಕ್ತಿ ಏನಾಯ್ತಪ್ಪ ಅಂತಂದ್ರೆ ಕ್ರಿಯೇಟಿವ್ ಮೈಂಡ್ ಅಂತ ಹೇಳ್ತಾರೆ. ಹೊಸ ಹೊಸದು ಕಲಿತೈತಿ, ಹೊಸ ಹೊಸದು ಮಾಡಬೇಕು, ಹೊಸ ಹೊಸದು ಹೆಚ್ಚಿಗೆ ಏನು ಕಲ್ತ್ರೂ ಆಸಕ್ತಿ ಹೊಂತದ ಮನುಷ್ಯ, ಆಸಕ್ತಿ ಬರ್ತೈತಿ, ಇನ್ನೂ ಕಲಿಬೇಕು ಕಲಿಬೇಕು ಇನ್ನೂ ತಿಳ್ಕೊಬೇಕಂತ ಅನಿಸ್ತೈತಿ. ಈ ಬಲಕಿನ ಮೆದುಳು ಆಯ್ತಪ್ಪ ಅಂತಂದ್ರೆ ಮತ್ತೇನಾಗ್ತೈತಿ, ಮನಸ್ಸು ಶಾಂತ ಆಗ್ತೈತಿ, ಹೆಚ್ಚಿನ ಜ್ಞಾನ ಬರ್ತೈತಿ. ಇದರಿಂದ ಏನಾಗ್ತೈತಿ, ಸಂವಹನ ಕಲೆ ಹೆಚ್ಚಿಗೆ ಆಗ್ತೈತಿ. ಅದರ್ಲಿಂದ ಏನು ಮಾಡ್ಬೇಕಂದ್ರೆ ನಾವು ಎಡಗೈದೊಳಗೆ ಲಿಂಗ ಪೂಜೆಯನ್ನು ಮಾಡ್ಬೇಕಾಗ್ತದೆ. ಎಡಗೈದೊಳಗೆ ಮಾಡ್ದೇವು ಅಂದ್ರೆ ಏನಾಗ್ತದೆ, ಇದೊಂದು ಸಾಧನ. ದಿನ ಒಂದು ಐದು ನಿಮಿಷ ಹತ್ತು ನಿಮಿಷ ನಾವು ಮಾಡ್ತೇವಪ್ಪ ಅಂದ್ರೆ ಬಲಕಿಂದ ಮೆದುಳು ಎಲ್ಲರಿಗೂ ಡೆವಲಪ್ ಆಗ್ತದೆ. ಯಾರಿಗೆ ಬಲಕಿನ ಮೆದುಳು ಡೆವಲಪ್ ಆಗಬಾರ್ದು ಅಂತೈತಿ? ಯಾರು ಶಾಣೆ ಆಗಬಾರ್ದು, ಜಾಣ ಆಗಬಾರ್ದು, ಜಗತ್ತಿನೊಳಗೆ ವಿಜ್ಞಾನಿ ಆಗಬಾರ್ದು, ಎಲ್ಲರಲ್ಲಿ ಎತ್ತರ ಆಗಬಾರ್ದು, ಎಲ್ಲರಕ್ಕಿಂತಲೂ ಸ್ವಲ್ಪ ಒಂದು ಸಮಾಜದೊಳಗೆ ಗುರುತಿಸಿಕೊಳ್ಳುವಂಥ ವ್ಯಕ್ತಿ ಆಗಬಾರ್ದು ಅಂತ ಯಾರ ಕಡೆ ಐತಿ? ನೀವು ಎಲ್ಲರೂ ಇವತ್ತಿನಿಂದ ಒಳ್ಳೆಯ ಗುಣಗಳು ಬಂದು ಒಳ್ಳೆಯ ನೀವು ಶಾಲೆ ಒಳಗೆ ಒಳ್ಳೆಯ ಮಾರ್ಕ್ಸ್ ತೆಗೆದು ಪಾಸ್ ಆದ್ರಂದ್ರೆ ಏನಾಗ್ತೈತಿ, ನಿಮಗೆ ಒಳ್ಳೆಯ ಒಳ್ಳೆಯ ಅವಕಾಶಗಳು ಸಿಗ್ತಾವೆ ಜೀವನದೊಳಗೆ. ಸತ್ಪ್ರಜೆ ಆಗಿ ಬದುಕುವಂಥ ಅವಕಾಶಗಳು ಜಾಸ್ತಿ ಇರ್ತೈತಿ. ತಿಳಿದೈತೋ ಇಲ್ಲ ಗೊತ್ತಿಲ್ಲ ನನಗೆ. ಹಾಂ, ಅದಕ್ಕೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಲಿಂಗಾಂಗ ಯೋಗ, ಲಿಂಗಾಂಗ ಸಾಧನೆ ಬಗ್ಗೆ ಭಾಳ ಇದ್ರ ಬಗ್ಗೆ ವಿಶೇಷ ಇನ್ನ ಹೇಳ್ಕೊಂತ ಹೋದ್ರೆ ಏನಾಗ್ತದೆ, ಇದೊಂದು ಹತ್ತು ಕ್ಲಾಸ್ ಹೇಳ್ಬೋದು. ಇದಕ್ಕೇನಂತಾರೆ, ಶಿವಯೋಗ ಅಂತಾರೆ. ಇದ್ರ ಕೆಲಸ ಏನಪ್ಪ ಅಂತಂದ್ರೆ ಶಿವ ಜೀವ ಐಕ್ಯ, ನಾವು ಪರಮಾತ್ಮನದೊಳಗೆ ಹೋಗಿ ಕೂಡೋದು. ಇದು ಇವತ್ತಿಗೆ ತಿಳಿತದಿಲ್ಲ ಗೊತ್ತಿಲ್ಲ ನಿಮ್ಗೆ, ಇವತ್ತಿಲ್ಲ ಅಂದರೂ ಮುಂದಿನ ದಿನ ತಿಳಿತದ. ನಿಮಗೆ ಕೆಲಸ ಏನಪ್ಪ ಅಂತಂದ್ರೆ ವಚನಗಳನ್ನು ಓದಬೇಕು, ತಿಳಿಲಿ ಬಿಡಲಿ, ಇವತ್ತಿಗೆ ತಿಳಿಲಿಕ್ಕಿಲ್ಲ, ಬಟ್ ಮುಂದೆ ನಿಮ್ಗೆ ಭಾಳಷ್ಟು ವರ್ಷ ಆದ್ಮೇಲೆ ಜೀವನದ ಯಾವುದೇ ಒಂದು ಒಳ್ಳೆಯ ನಿರ್ಧಾರ ತಗೋಬೇಕಾಯ್ತಪ್ಪ ಅಂತಂದ್ರೆ ಒಂದು ಸ್ಟೆಪ್ ತಗೋಬೇಕಾಗಿರ್ತದೆ ಜೀವನದೊಳಗೆ. ಅದು ಭಾಳ ಕಠಿಣ ಪರಿಸ್ಥಿತಿ ಬಂದಿರ್ತದೆ. ಅಂಥದ್ರೊಳಗೆ ಏನು ಮಾಡ್ತಾವ ಈ ವಚನಗಳು ನಿಮ್ಗೆ ಅವಾಗ ನಿಮ್ಗೆ ದಾರಿ ದೀಪ ಆಗ್ತಾವ. ಅಂದ್ರೆ ಅವಾಗ ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ದಾರಿ ತೋರಿಸ್ತಾವ, ಅವಾಗ ಹೊಳಿತಾವ ನಿಮ್ಮ ತಲೆಗೆ.
ಪಟ್ನೆ ಹಾ ಈ ವಚನದೊಳಗೆ ಹಿಂಗೆ ಹೇಳಿದ್ರಲ್ಪ ಬಸವಣ್ಣವರು, ಪ ಬಸವ ಪ್ರಮಥರು ಅಂತೇಳಿ, ಅದು ನಿಮಗೆ ತಿಳಿತಂದ್ರೆ ಏನಾಗ್ತದೆ, ನಿಮ್ಮ ಜೀವನ ಸರಳ ಆಗ್ತೈತಿ. ಎಲ್ಲಕ್ಕೆ ಬಂದಿದ್ದೆಪ್ಪ ಅಂದ್ರೆ ಜೀವನ ಸರಳ ಮಾಡ್ಕೊಳ್ಳೋದು, ಸರಳೀಕರಣ ಮಾಡ್ಕೊಳ್ಳೋದು, ಜೀವನವನ್ನು ಚಂದಗೆ ಎಲ್ಲರಿಗಿಂತಲೂ ಅತಿ ಹೆಚ್ಚು ಆನಂದದಿಂದ ಶಾಂತಿಯಿಂದ ಜೀವನವನ್ನು ನಾವು ಸಾಗಿಸ್ಬೇಕು ಅಂಥೇಳಿ ತಿಳ್ಕೊಳ್ಬೇಕಪ್ಪ ಅಂದ್ರೆ ನಾವು ಏನು ಮಾಡಬೇಕು, ಇಂಥ ಸತ್ಸಂಗ ಎಲ್ಲೇ ಇದ್ರೂ ಬರಬೇಕು. ಇಲ್ರಿ ನಾವು ಹೋಗಂಗಿಲ್ಲ, ನಾವು ಯಾಕೆ ಹೋಗ್ಬೇಕು, ನಾವು ಭಾಳ ಶಾಣೆ ಇದೀವಿ, ನಾವು ಸಾಲಿಗೆ ಹೋಗ್ತೀವಿ, ನಮ್ಮ ಮನ್ಯಾಗ ಎಲ್ಲ ಐತಿ ಸೌಕರ್ಯ ಅಂತ ತಿಳ್ಕೊಳಕ್ಕೆ ಹೋಗ್ಬಾರ್ದು. ಅದಕ್ಕಿಂತಲೂ ಇದು ಭಾಳ ಇಂಪಾರ್ಟೆಂಟ್ ಐತಿ. ಅದಕ್ಕಿಂತಲ್ಲಿ ಎಲ್ಲೇ ನಡೆದ್ರೂ ಗುಡಿಯೊಳಗಾಗಲಿ, ಬೇರೆ ಕಡೆ ಎಲ್ಲರಾಗಲಿ, ಮಠದೊಳಗಾಗಲಿ ಇಪ್ಪ ಅಂದ್ರೆ ನಿಮ್ಮ ಕೆಲಸ ಇದ್ರು ಸಹಿತ ಇಂಥವು ಸಿಗಂಗಿಲ್ಲ. ಹೇಳಿನಲ್ಲ ನೀವು ಭಾಳ ಪುಣ್ಯವಂತರು ಬಸವಾದಿ, ಯಾವಾಗ ಏನು ಯಾವಾಗ ಅವ್ರ ಸಾಮೀಪ್ಯಕ್ಕೆ ಬಂದಿರಿ ಗೊತ್ತಿಲ್ಲ ನೀವು. ಅದಕ್ಕಂತೇಳಿ ದೈವಿ ಸ್ವರೂಪರದಿರಿ ಎಲ್ಲರೂ. ಇಷ್ಟು ಜಲ್ದಿ ನೀವು ಇಲ್ಲಿ ಬಂದಿರಪ್ಪ ಅಂತಂದ್ರೆ ಭಾಳ ಚಲೋ ಇದು. ಅದಕ್ಕೆ ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸ್ಕೋರಿ. ಆಮೇಲೆ ಅಂತಿಷ್ಣರು ಹೇಳಿದ್ರು ಒಂದಿಷ್ಟು ವೈದ್ಯಕೀಯ ಸಲಹೆಗಳನ್ನು ಕೊಡ್ರಿ ಏನಾರ ಒಂದಿಷ್ಟು ಅಂತೇಳಿ. ಅದಕ್ಕೆ ಬೇಗ ಹೇಳ್ರಿ, ಬೇಗ ಮಲಗ್ರಿ. ಬೇಗ ಹೇಳೋದ್ರಿಂದ ಏನಾಗ್ತೈತಪ್ಪ ಅಂತಂದ್ರೆ ದೇಹದೊಳಗೆ ಎಂಡಾರ್ಫಿನ್ ಅಂತೇಳಿ ರಿಲೀಸ್ ಆಗ್ತಾವೆ. ಐದು ಗಂಟೆಗೆ ಏಳೋದ್ರಿಂದ, ವಾಕಿಂಗ್ ಮಾಡೋದ್ರಿಂದ ಏನಾಗ್ತದ, ದೇಹ ಉಲ್ಲಸಿತ ಆಗ್ತದೆ. ಯಾವತ್ತಿನ ದಿವಸ ನೀವು ಫುಲ್ ಆರಾಮ್ ಇರ್ಬೋದು, ಹ್ಯಾಪಿ ಹ್ಯಾಪಿಯಾಗಿ. ಮನಸ್ಸಿನ ಉಲ್ಲಸಿತ ಇರುವಂಥ, ಹ್ಯಾಪಿ ಇರುವಂಥ ಹಾರ್ಮೋನ್ಗಳು ನಮ್ಮ ದೇಹದೊಳಗೆ ಉತ್ಪತ್ತಿ ಆಗ್ತಾವೆ. ಅದಕ್ಕೆ ಬೇಗ ಏಳಬೇಕು. ಬೇಗ ಮಲ್ಕೊಳ್ಳೋದ್ರಿಂದ ಏನಾಗ್ತೈತಿ, ಶಾಂತ ನಿದ್ದೆ ಆಗ್ತದೆ, ಬಿ ಪಿ ಶುಗರ್ ಬರಂಗಿಲ್ಲ. ಮೊಬೈಲ್ ನೋಡಬಾರ್ದು ಭಾಳ, ಬೇಗ ಮಲ್ಕೋಬೇಕು. ಆಮೇಲೆ ಒಳ್ಳೆಯ ಆಹಾರವನ್ನು ತಗೋಬೇಕು. ಮತ್ತು ಎಷ್ಟು ಓದಬೇಕು, ಚೆಂದಾಗಿ ಓದಬೇಕು, ದೂರ ಹಿಡಿದು ಓದಬೇಕು. ಭಾಳಷ್ಟು ಮಂದಿಗೆ ಚಶ್ಮಾ ಬಂದಿರ್ತಾವೆ. ಒಂದು ಇಪ್ಪತ್ತು ನಿಮಿಷ ಓದಿದ ಮೇಲೆ ಒಂದು ನಿಮಿಷ ಮುಚ್ಚಿಟ್ಟು ಒಂದು ನಿಮಿಷ ದೂರ ನೋಡ್ಬೇಕು. ಹಿಂಗೆ ದೂರ ಅಲ್ಲಿ ಇಪ್ಪತ್ತು ಫೂಟ್ಕಿನ ಮ್ಯಾಲೆ ನೋಡ್ಬೇಕು, ಒಂದು ನಿಮಿಷ ದೂರ ನೋಡ್ಬೇಕು ಆರಾಮ್ಸೆ. ಮತ್ತೆ ಒಂದು ಇಪ್ಪತ್ತು ನಿಮಿಷ ಓದಬೇಕು. ಇಪ್ಪತ್ತು ನಿಮಿಷದ ಸ್ಟ್ರೆಪ್ ಸ್ಟ್ರೆಚ್ ಸ್ಟ್ರೆಚ್ ಒಳಗೆ ಇಪ್ಪತ್ತು ನಿಮಿಷ ಓದಿದ ಮೇಲೆ ಮತ್ತೆ ಒಂದು ನಿಮಿಷ ಮುಚ್ಚಿಡಬೇಕು. ಮತ್ತೆ ಇಪ್ಪತ್ತು ನಿಮಿಷ ಹಿಂಗೆ ಒಂದು ಎರಡು ಗಂಟೆ ತನಕ ಓದಬೇಕು. ಆಮೇಲೆ ಒಂದು ಐದು ಹತ್ತು ನಿಮಿಷ ಮುಚ್ಚಿಟ್ಟು ಒಂದು ಐದು ಹತ್ತು ನಿಮಿಷ ತಿರುಗಾಡಿ ಬಂದು ಮತ್ತೆ ಓದ್ಬೇಕು. ಹಿಂಗಾದ್ರೆ ಏನಾಗ್ತದೆ, ಕಣ್ಣಿಗೆ ಸ್ಟ್ರೈನ್ ಆಗಂಗಿಲ್ಲ. ಎರಡು ಸಾವಿರ ಐವತ್ತನೇ ಇಸ್ವಿ ಒಳಗೆ ಐವತ್ತು ಮಂದಿ ಮಕ್ಕಳಿಗೆ ಚಸ್ಮಾ ಬರ್ತೈತೆ ಅಂತ ಹೇಳೈತಿ ಒಂದು ಸ್ಟಡಿ ಪ್ರಕಾರ. ಅದಕ್ಕೆ ನೀವೇನು ಮಾಡಬೇಕು, ಓದಬೇಕು. ಭಾಳ ಸಮೀಪ ಹಿಡಿದು ಓದಬಾರ್ದು, ದೂರ ಹಿಡಿದು ಓದಬೇಕು. ಇಪ್ಪತ್ತು ನಿಮಿಷ ಓದಿದ ಮೇಲೆ ಒಂದು ನಿಮಿಷ ರೆಸ್ಟ್ ಮಾಡಬೇಕು. ಹಿಂಗೆ ರಾತ್ರಿ ಭಾಳ ಓದಬಾರ್ದು, ರಾತ್ರಿ ಓದಿದ್ರೆ ತಿಳಿಯಂಗಿಲ್ಲ. ನಸಿಕಿನೊಳಗೆ ಎದ್ದು ಓದಬೇಕು, ವ್ಯಾಯಾಮ ಮಾಡಬೇಕು, ಗುರು ಹಿರಿಯರನ್ನ ಏನು ಮಾಡಬೇಕು, ಗೌರವ ಭಾವದಿಂದ ಕಾಣಬೇಕು, ಮನೆಯೊಳಗೆ ಊಟ ಮಾಡಬೇಕು, ಜಗಳಾಡಬಾರ್ದು. ಮತ್ತೇನು ಮಾಡಬೇಕು, ಎಲ್ಲರೂ ದುಶ್ಚಟಗಳನ್ನು ಕಲಿಬೇಕು, ಕಲಿಬಾರ್ದು? ಕಲಿಬೇಕು, ಕಲಿಬಾರ್ದು. ನೋಡಿ ಎಲ್ಲ ಗೊತ್ತೈತಿ ನಿಮ್ಗೆ, ಏನು ಹೇಳೋ ಅವಶ್ಯಕತೆನೇ ಇಲ್ಲ. ಅದಕ್ಕೆ ನಿಮ್ಗೆ ಎಷ್ಟು ಗೊತ್ತೈತಿ ಒಳ್ಳೆಯದನ್ನು ಕಲ್ಕೊಂತ ಹೋಗ್ಬೇಕು. ಹ್ಞೂ ಇಷ್ಟು ಮಾಡ್ತೀರಿ ಎಲ್ಲರೂ, ಬರ್ತೀರಿ? ಹಾಂ, ಇದ್ರ ಬಗ್ಗೆ ವಚನಗಳ ಬಗ್ಗೆ ನೀವು ಸ್ವಲ್ಪ ತಿಳುವಳಿಕೆ ತಗೋಬೇಕು. ಓದ್ತೀರಿ ಎಲ್ಲರೂ? ವಚನ ಎಲ್ಲೇ ಸಿಕ್ಕರೂ ಈ ಪುಸ್ತಕ ಕೊಡ್ತೀನಿ ನಾನು ನಿಮ್ಗೆ, ನೋಡ್ರಿ. ಇದು ಪುಸ್ತಕ ಬರೇ ವಚನಗಳು, ಎಷ್ಟು ವಚನಗಳು ಬರ್ದಾರ ಇದ್ರೊಳಗೆ, ವೈಜ್ಞಾನಿಕ ಹಿನ್ನೆಲೆಯಿಂದ ಇದ್ರೊಳಗೆ ಗುರುತ್ವಾಕರ್ಷಣೆ ಬಗ್ಗೆ ಬರ್ದಾರ. ವಚನಗಳಲ್ಲಿ ಗುರುತ್ವಾಕರ್ಷಣೆ ಹಿಂಗೆ ಕಂಡು ಹಿಡಿದ್ರು ನ್ಯೂಟನ್ ಅಂತ ಹೇಳ್ತೀವಲ್ಲ, ಅದ್ರ ಬಗ್ಗೆ ಐತಿ ಇದ್ರೊಳಗೆ. ದೇಹ ವಿಜ್ಞಾನದ ಬಗ್ಗೆ ಬರ್ದಾರ, ದೇಹದೊಳಗೆ ಹೆಂಗೆ ಹೆಂಗೆ ಲಿಂಗಗಳು, ಚಕ್ರಗಳು, ನರಗಳದಾವ ಅಂತೇಳಿ ಬರ್ದಾರ.
ಎಲ್ಲದರ ಬಗ್ಗೆನೂ ಐತಿ. ಬಟ್ ನಮಗೆ ಗೊತ್ತಿಲ್ಲ. ಯಾಕಪ್ಪ ಅಂದ್ರೆ ನಾವು ಪಾಶ್ಚಾತ್ಯ ವಿಜ್ಞಾನ ಒಪ್ಕೊಂಡಿವಿ, ಬೇರೆ ದೇಶದ ನಮಗೇನು ಫಾರಿನ್ ಅವ್ರು ಹೇಳಿದ್ರೆ ಅಷ್ಟೇ ನಮ್ಗೆ ತಲೆಯಾಗ ಹೋಗ್ತೈತಿ. ಹಂಗೆ ಈ ಪುಸ್ತಕ ನೋಡ್ರಿ ಸುಮ್ಮನೆ, ಇದು ನಿಮ್ಗೊಂದು ನೋಡ್ಬೇಕಂತೇಳಿ ತಗೋರು ಅಷ್ಟೇ, ಎಲ್ಲರಿಗೆ ನೋಡ್ಕೊಡಂತೇಳಿ. ಹಾಂ ಹಾಂ ಎಲ್ಲರೂ ಸುಮ್ಮನೆ ನೋಡ್ಕೊಂತ ಹೋಗ್ರಿ ಅದನ್ನ. ಹಾಂ ಇಷ್ಟು ಹ್ಞೂ ಹ್ಞೂ ಹಾಂ ಇನ್ನೇನು ಭಾಳ ಹೇಳಂಗಿಲ್ಲ. ಮತ್ತು ಇಷ್ಟು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸಿ ಗೋ ಅಪ್ಪುಗಳ ಪಾದಗಳಿಗೆ ಹಚ್ಚಿ ತಮ್ಮೆಲ್ಲರಿಗೆ ಮತ್ತೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೀನಿ.